ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ ವೇಣುಧ್ವನಿ. ಇದು ninety point four F M K L E ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದ ಅತಿಥಿ ಚಿಕ್ಕೋಡಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹಾಗೂ ಸಾಹಿತ್ಯ ಕವಿ ಇವರಾದ ಶ್ರೀ ಶಿವರಾಜ್ ಅರಳಿಯವರು ಕಾರ್ಯಕ್ರಮದಲ್ಲಿ ಇದ್ದಾರೆ. ಸೊ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಹಾಗೂ ನಮಸ್ಕಾರ ಶಿವರಾಜ್ ಸರ್.
ಧನ್ಯವಾದ ನಿಮಗೂ ಕೂಡ ಸರ್, ಧನ್ಯವಾದಗಳು.
ಬನ್ನಿ, ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ಅದಕ್ಕಿಂತ ಮುಂಚೆ ತಮ್ಮ ಪರಿಚಯ.
ಒಂದು ಪರಿಚಯ ಮಾಡೋದಕ್ಕಿಂತ ಮುಂಚೆ ಒಂದು ಇದನ್ನು ಸರ್, ಹಿರಿಯ ಕವಿಗಳ ಒಂದು ಸಾಲನ್ನು ನೆನಪಿಸ್ತೇನೆ ಸರ್ ನಾನು.
ಹ್ಮ್ ಹ್ಮ್
ಸತ್ಯ ಸಮತೆಯ ಪಥಕ್ಕೆ ಯಾವ ದೇವನು ಇಹನು, ಸತ್ಯ ಸಮತೆಯ ದಾಟಿ ಧರ್ಮವಿಹುದೇ, ಪ್ರೀತಿ ವಿಶ್ವಾಸಗಳ ಮೀಟಿ ಕರೆವ ಹೃದಯ ದೇವ ಮಂದಿರಕ್ಕಿಂತ ಕಡಿಮೆ ಇಹುದೇ, ದೇವ ಮಂದಿರಕ್ಕಿಂತ ಕಡಿಮೆ ಇಹುದೇ. ಹಿರಿಯ ಕವಿಗಳ ಸಾಲುಗಳನ್ನು ನೆನಪಿಸ್ಕೊಳ್ತಾ, ನಾನು ಹುಟ್ಟಿದ್ದು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಮೇಲ್ಮುರಿ ಅಂತಕ್ಕಂಥ ಒಂದು ಗ್ರಾಮ ಸರ್.
ಹ್ಮ್
ವರದಾ ನದಿಯ ದಂಡೆಯಲ್ಲಿರ್ತಕ್ಕಂಥ ಒಂದು ಪುಟ್ಟ ಗ್ರಾಮ, ಅಲ್ಲಿ ಹುಟ್ಟಿದ್ದು. ನನ್ನ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಎಲ್ಲವೂ ಕೂಡ ಅಲ್ಲೇ ಆಗಿದ್ದು. ತದನಂತರ ನಾನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಬಾಹ್ಯ ಅಭ್ಯರ್ಥಿಯಾಗಿ ಪದವಿಯನ್ನು ಪೂರ್ಣಗೊಳಿಸಿದ್ದೇನೆ. ನಂತರ ಎರಡು ಸಾವಿರದ ಹದಿನಾರರ ಶಿಕ್ಷಕರ ನೇಮಕಾತಿಯಲ್ಲಿ ಚಿಕ್ಕೋಡಿ ತಾಲೂಕಿನ ಮಾಂಗನೂರು ತೋಟ ಶಾಲೆಯ ಶಿಕ್ಷಕನಾಗಿ ಅಲ್ಲಿಂದ ಇಲ್ಲಿಯವರೆಗೆ ಕೆಲಸ ಮಾಡ್ತಾ ಬಂದಿದ್ದೇನೆ. ಶಿಕ್ಷಕ ವೃತ್ತಿಯ ಜೊತೆಗೆ ನಾನು ಸಾಹಿತ್ಯವನ್ನು ಬಹಳ ಪ್ರೀತಿಸ್ತಾ ಸಾಹಿತ್ಯ ಕೃಷಿಯನ್ನು ಕಳೆದ ಮೂರು ವರ್ಷಗಳಿಂದ ಮಾಡ್ತಾ ಬಂದಿದ್ದೀನಿ ಸರ್. ಈಗ ನಾನು ಸಾಹಿತ್ಯದಲ್ಲಿ ನಾನು ಬಹಳ ಆಕಸ್ಮಿಕವಾಗಿ ಸಾಹಿತ್ಯ ಕ್ಷೇತ್ರಕ್ಕೆ ನಾನು ಬಂದಿರೋದು. ಅದು ತಮಗೆ ಗೊತ್ತಿರುವ ಹಾಗೆ ಸಾಹಿತ್ಯ ಅಂತಕ್ಕಂಥದ್ದು ಒಡಲಾಳದ ಕೆಲವೊಂದಿಷ್ಟು ನೋವುಗಳಾಗಿರ್ಬೋದು, ನಲಿವುಗಳಾಗಿರ್ಬೋದು, ಸಂಕಟ ಆಗಿರ್ಬೋದು, ತಳಮಳಗಳಾಗಿರ್ಬೋದು, ಅವೆಲ್ಲ ನಮ್ಮ ಒಂದು ಅಂತರಾಳದ ಹುದುಗಿದಾಗ ಅವುಗಳನ್ನು ಹೊರಗೆ ಹಾಕಬೇಕಾದಂಥ ಸಂದರ್ಭದಲ್ಲಿ ನಾವು ಬಳಸ್ತಕ್ಕಂಥ ಒಂದು ಅಸ್ತ್ರ ಯಾವುದಂದ್ರೆ ಬರವಣಿಗೆ ಸರ್. ಹಾಗಾಗಿ ನಾನು ಕಾವ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಎರಡು ಪುಸ್ತಕಗಳು, ಒಂದು ಬೆವರಹನಿಗಳು ಅಂತಕ್ಕಂಥ ಒಂದು ಪುಸ್ತಕ ಪ್ರಕಟ ಮಾಡಿದ್ದೇವೆ. ಅದಾದ ನಂತರ ಎರಡನೇ ಸಂಕಲನ ಬರಡಾದ ಬಾನಂಗಳ ಅಂತಕ್ಕಂಥ ಒಂದು ಸಂಕಲನವನ್ನು ನಾನು ಪ್ರಕಟ ಮಾಡಿದ್ದೇನೆ. ರಾಜ್ಯದ ಹಲವಾರು ಅನೇಕ ರಾಜ್ಯದ ಕವಿಗೋಷ್ಠಿಗಳಲ್ಲಿ ನಾನು ಕವಿತೆ ವಾಚನ ಮಾಡಿದ್ದೇನೆ.
ಹ್ಮ್
ನನಗೆ ಬಹಳಷ್ಟು ಖುಷಿ ಕೊಟ್ಟಿರ್ತಕ್ಕಂಥದ್ದು ಅಂದರೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಯುವ ಕವಿಗೋಷ್ಠಿಗೆ ಹಾವೇರಿ ಜಿಲ್ಲೆಯಿಂದ ನಾನು ಆಯ್ಕೆ ಆಗಿ ಮೊನ್ನೆ ರೀಸೆಂಟಾಗಿ ಇದು ಕನ್ನಡ ಭವನದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾನು ಕವಿತೆಯನ್ನು ವಾಚನ ಮಾಡಿದ ಬಹಳಷ್ಟು ಖುಷಿ ಕೊಟ್ಟಿರ್ತಕ್ಕಂಥ ಒಂದು ಸಂಗತಿ ಸರ್.
ಅದ್ಭುತ ಸ್ನೇಹಿತರೆ, ಇದು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಇವತ್ತಿನ ಅತಿಥಿಯ ಕಿರುಪರಿಚಯ ಗೊತ್ತಾಯ್ತಲ್ಲ. ಈಗ ಬಹಳಷ್ಟು ವಿಷಯಗಳಿದಾವ. ಬಾಲ್ಯದಿಂದ ಆರಂಭ ಮಾಡೋಣ. ಶಿಕ್ಷಕರು ಆಗ್ಲಿಕ್ಕೆ ಕೆಲವೊಬ್ರು ಬಾಲ್ಯದಲ್ಲಿ ಹೇಳ್ತಾರೆ ನಿನಗೇನಾಗಬೇಕಪ್ಪ ಅಂತ. ಅಂತ ಸಂದರ್ಭದಲ್ಲಿ ಕೆಲವೊಬ್ರು ಹೇಳ್ತಾರೆ ಆಸ್ಟ್ರೋನಾಟ್, ನನಗೆ ಇದಾಗಬೇಕು ಅದಾಗಬೇಕು. ಶಿಕ್ಷಕರು ಆಗಬೇಕು, ಶಿಕ್ಷಕ ಆಗಬೇಕು ಅನ್ನೋ ಆಸಕ್ತಿ ಅಥವಾ ಹೇಳೋರು ಬಹಳ ಕಮ್ಮಿ. ತಮಗೆ ಬಾಲ್ಯದಿಂದ ಇತ್ತ? ಅದ್ರ ಬಗ್ಗೆ ತಿಳಿಸಿ
ಸರ್. ಅದು ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಅದು ಹೇಗೆ ನಮಗೆ ಬಂತು ಅಂತಂದರೆ, ಈಗ ನನ್ನೂರು ಬಹಳ ಚಿಕ್ಕ ಊರು ಸರ್ ನಂದು, ಮೇಲ್ಮರಿ ಅಂತಕ್ಕಂಥ ಸುಮಾರು ಒಂದು ಎಂಬತ್ತು ಕುಟುಂಬಗಳಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿ ಸರ್ ನಂದು.
ಆ ಹಳ್ಳಿಯಲ್ಲಿ ಸುಮಾರು ಜನ ಶಿಕ್ಷಕರು ಸರ್ ಅಲ್ಲಿ ನಮ್ಮೂರಲ್ಲಿ. ಹಾಗಾಗಿ ಆ ಒಂದು ವಾತಾವರಣ ನಮಗೆ ಬಾಲ್ಯದಿಂದನೇ ಅದು ಬೆಳೆ ಬಂದ್ಬಿಡ್ತು. ನಾವು ಈಗ ಹೈಸ್ಕೂಲ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಪ್ರತಿ ಸರ್ಕಾರದ ನೇಮಕಾತಿ ಒಳಗಡೆ ಒಂದು ಎರಡು ಶಿಕ್ಷಕರು ನಮ್ಮೂರಿಂದ ಆಯ್ಕೆ ಆಗೋದನ್ನು ಕಂಡು ನಾವು ಕೂಡ ಅದು ಭಾಳ ಈಸಿ ಅನಿಸ್ಬಿಡ್ತು ಸರ್ ನಮಗೆ. ಇವಾಗೆಲ್ಲ ಪಿ ಯು ಸಿ ಮುಗಿದ ತಕ್ಷಣ ಎರಡು ವರ್ಷ ಡಿ ಎಡ್ ಮಾಡಿಬಿಟ್ರೆ, ಸಿ ಇ ಟಿ ಓದ್ಬಿಟ್ರೆ ನಾವು ಅಪಾಯಿಂಟ್ ಆಗಿಬಿಡ್ತೀವಲ್ಲ, ಇಷ್ಟುದ್ದ ಯಾಕೆ ಇಂಜಿನಿಯರ್ ನಾಲ್ಕು ವರ್ಷ ಮಾಡಬೇಕು, ಅದನ್ನು ಮಾಡಬೇಕು. ನಾವೆಲ್ಲ ಸರ್ ಭಾಳ ಕೆಳಮಟ್ಟದಿಂದ ಬಂದಿರತಕ್ಕಂಥವ್ರು, ಬಹಳಷ್ಟು ಕೆಳಹಂತದಿಂದ ಮೇಲೆ ಬಂದಂಥವ್ರು. ಹಾಗಾಗಿ ನಮ್ಗೆ ಅಷ್ಟು ಅವತ್ತಿನ ಒಂದು ವ್ಯವಸ್ಥೆ ಒಳಗೆ ಇದೆಲ್ಲ ಸಾಧ್ಯ ಇರಲಿಲ್ಲ ಸರ್ ನಮ್ಗೆ. ಅದು ಕೇವಲ ಕನಸಾಗಿತ್ತು. ಈಗ ನಾವು ಇಂಜಿನಿಯರ್ ಆಗೋದು, ವೈದ್ಯರಾಗೋದು ಒಂದು ಕನಸದು. ಹಾಗಾಗಿ ಇದೇನು ನಮ್ಮ ಸರಳ ಹಾದಿ ಯಾವಪ್ಪ ಅಂದ್ರೆ ಶಿಕ್ಷಕ ವೃತ್ತಿ ಒಂದು ಕನಸಾಗಿದ್ದಾಗ ಅದು ನನಸಾಗ್ಬಿಡ್ತು ಸರ್. ಅದು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅವತ್ತಿನದ್ರೊಳಗೆ.
ತಾವು ಹೇಳಿದ್ರಿ ಇಂಜಿನಿಯರಿಂಗು ನಾಲ್ಕು ವರ್ಷ ಇದು ಅದು ಅಂತ.
ಹ್ಞೂ
ಶಿಕ್ಷಕರಾದ ನೀವು ಎಷ್ಟೋ ಇಂಜಿನಿಯರ್ ಡಾಕ್ಟರ್ಗಳನ್ನು ಕಲಿಸ್ತಿರ್ತೀರ ಗೊತ್ತಾ ನಿಮಗೆ.
<laughs> ಅದು
ಆ ಟೀಚಿಂಗ್ ಪ್ರೊಫೆಷನ್ನೇ ಹಾಗೆ, ಎಷ್ಟೋ ಪ್ರೊಫೆಷನಿಗೆ ಅದೇ ಮೂಲ.
ಹೌದು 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 ಸರ್,
ಅಂಥ ಸಂದರ್ಭದಲ್ಲಿ ತಮ್ಮ ಬಾಲ್ಯದಲ್ಲಿ ಬಹಳ ಒಂದು ಮೋಟಿವೇಶನ್ ನೀವು ಹೇಳಿದ್ರಿ, ತಮ್ಮ ಊರಿನಲ್ಲಿಯೇ ಇಷ್ಟೆಲ್ಲ ಶಿಕ್ಷಕರು ಇದ್ದರು.
ಹೌದು ಸರ್.
ತಮಗೆ ಆ ಬಾಲ್ಯದಲ್ಲಿ ನೋಡಿರುವ ಶಿಕ್ಷಕರು ಯಾರು ನೆನಪಾಗ್ತಾರೆ ಆ್ಯಂಡ್ ಅವ್ರ ಥರ ನೀವು ಆಗಬೇಕು ಅನ್ನೋ ಒಂದು ಆಸೆ ನನಗೂ ಇದೆ, ಎಲ್ಲರಿಗೂ ಇದೆ.
ಹ್ಞೂ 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 ಸರ್, ಅಲ್ಲಿ ನನ್ನ ನನ್ನೂರು ಊರಲ್ಲಿ ಒಂದರಿಂದ ಐದನೇ ತರಗತಿ ಕಿರಿಯ ಪ್ರಾಥಮಿಕ ಶಾಲೆ ಇರತಕ್ಕಂಥವರು.
ತಮ್ಮದೇ ಆದಂಥ ಒಂದು ಫೇವ್ರೇಟ್ ಶಿಕ್ಷಕರು ತಮ್ಮದು ಯಾರಿದ್ರು? ಓ ಹೌದಾ?
ಅಲ್ಲಿ ನಮ್ಮ ಒಂದು ನಾವು ಶಾಲೆಗೆ ಹೋಗಿ ಹೊಂಟವಿ ಅಥವಾ ನಾವು ಶಾಲೆಯೊಳಗೆ ಕಲಿಯಾಕಂತವಿ ಅನ್ನೋದು ನಮ್ಗೆ ಬುದ್ಧಿ ಬಂದ ತಕ್ಷಣ, ನೆನಪಿಗೆ ಬಂದ ತಕ್ಷಣ ಬಂದಿರತಕ್ಕಂಥ ಗುರುಗಳು ಶಿವಾನಂದ್ ಮಡ್ಲೂರ್ ಅಂತೇಳಿ ಸರ್. ಅವರು ನಮ್ಮ ಬಾಲ್ಯದ ಗುರುಗಳು. ಇವತ್ತಿಗೂ ಕೂಡ ಅವರು ಒಬ್ಬ ಪ್ರಧಾನ ಗುರುಗಳ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಸರ್. ಅವ್ರು ನಮಗೆ ಅವತ್ತಿನಿಂದ ಇವತ್ತಿಗೂ ಕಾಡ್ತಕ್ಕಂಥ ಒಬ್ಬ ಏಕೈಕ ಗುರುಗಳು ಸರ್ ಅವರು. ಯಾಕಂದ್ರೆ ಇನಿಷಿಯಲ್ ಸ್ಟೇಜ್ ಒಳಗೆ ಅವ್ರೇನು ನಮಗೆ ಬಿತ್ತಿರ್ತಾರಲ್ರಿ, ಅದು ಕೊನೆ ಹಂತದವರೆಗೂ ಬರ್ತದೆ ಸರ್. ಈಗ ನಂತರ ಬರ್ತಕ್ಕಂಥ ಎಲ್ಲ ಶಿಕ್ಷಕರು ನಮ್ಗೆ ಪ್ರೌಢಿಮೆ ಆಗಿರ್ತದೆ, ಅಷ್ಟು ಕಷ್ಟ ಅದು ಬರ್ತಾರ ಹೋಗ್ತಾರೆ, ನಾವು ಮುಂದೆ ಹೋಗಿಬಿಡ್ತೇವೆ.
ಯಾ,
ಆದ್ರೆ ಬಾಲ್ಯದೊಳಗೆ ಬರ್ತಕ್ಕಂಥವ್ರು ಅವ್ರು ಯಾವತ್ತೂ ಕಾಡ್ತಕ್ಕಂಥ ಗುರುಗಳು ಸರ್ ಅವರು, ಬಾ ಶಿವಾನಂದ್ ಮಟ್ಲೂರ್ ಅಂತ ಹೇಳಿ ಸರ್ ಅವರು.
ಉತ್ತಮ ಸರ್. ಅವರ ಹೆಸರು ಇಷ್ಟು ಪ್ರೀತಿಯಿಂದ ತಗೋತೀರಾ, ಇಷ್ಟು ಮರ್ಯಾದೆ ನಿಮ್ಮ ಮನಸ್ಸಲ್ಲಿದೆ. ಯಾವ ಒಂದು ಗುಣ, ಯಾವ ಒಂದು ಕ್ವಾಲಿಟಿ ಅವರಲ್ಲಿ ನೀವು ನೋಡಿದ್ರಿ ಅದು ನಿಮಗೆ ತುಂಬಾ ಇಷ್ಟವಾಯಿತು, ಅದ್ರ ಬಗ್ಗೆ ಸ್ವಲ್ಪ.
ಹಾಂ ಸರ್, ಈಗ ನಾವು ಬಹಳ ಬಡತನದಲ್ಲಿ ಬೆಳೆದಿರ್ತಕ್ಕಂಥ ಕುಟುಂಬ ಸರ್ ನಮ್ಮದು. ನಮ್ಮ ತಾಯಿ ಮತ್ತು ತಂದೆ ಬೆಳಗ್ಗೆ ಬೇರೆಯವರ ಜಮೀನಿನಲ್ಲಿ ಕೆಲಸ ಮಾಡಿ ಬಂದರೆ ಒಂದು ತುತ್ತು ಊಟ ಸರ್ ನಮಗೆ. ಅವರು ಬೆಳಗ್ಗೆ ನಮ್ಮನ್ನು ಶಾಲೆಗೆ ಹೋಗು ಅಂತೇಳಿ ರೆಡಿ ಮಾಡಿ ಅವ್ರವ್ರು ತಮ್ಮ ತಮ್ಮ ಪ ಪರಿಪಾಟ್ಲಿ ಹೊಲಕ್ಕೆ ಹೋಗಿಬಿಡ್ತಿದ್ರು ಅವರು. ಹೋದಾದ್ಮೇಲೆ ನಾವು ಸಣ್ಣ ವಯಸ್ಸು, ಮಂಗನ ವಯಸ್ಸು, ಮಕ್ಕಳ ಜೊತೆ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಿದ್ವಲ್ಲ. ಶಿಕ್ಷಕರವರು ಶಿವಾನಂದ ಮಡ್ಲೂರ್ ಸರ್ ಏನು ಮಾಡ್ತಿದ್ರು, ಜಸ್ಟ್ ಅಪಾಯಿಂಟ್ ಅವ್ರು ನೈಂಟಿ ನೈನ್ ಇರ್ಬೇಕಂತ ಅನ್ಸುತ್ತೆ ಸರ್ ಅವರು. ಅವ್ರು ಮನೆ ಮನೆಗೆ ಬಂದು ನಮ್ಮನ್ನು ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಹೋಗ್ತಿದ್ರು ಸರ್ ಅವರು.
ಪಾ
ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಹೋಗಿ ಅವ್ರು ಏನು ಮಾಡ್ತಿದ್ರು ಅಂದ್ ಸರ್, ಅಲ್ಲೇ ಮಗ್ ನಮ್ಮನ್ನು ಪಕ್ಕದಾಗ ಕುಂದಿರ್ಸ್ಕೊಂಡು ತೊಡೆ ಮೇಲೆ ಕುಂದಿರ್ಸ್ಕೊಂಡು ಇವ್ರು ನಮ್ಮನ್ನು ಬಿಟ್ಟು ಮತ್ತೆ ಹೋಗ್ತಾರಪ್ಪ ಇವರು, ಈಗ ಹೋದ್ರೆ ಸಿಗಂಗಿಲ್ಲ ಪಾಪ. ಅವ್ರ ತಾಯಿ ತಂದೆ ಬೆಳಗ್ಗೆ ಒಂಬತ್ತು ಗಂಟೆಗೆ ರೊಟ್ಟಿ ಕಟ್ಕೊಂಡು ಹೋಗ್ಬಿಟ್ರೆ ಆರು ಗಂಟೆಗೆ ಬರೋದಲ್ಲ ಸರ್. ಸೂರ್ಯನೊಟ್ಟಿಗೆ ಹೋದವರು ಸೂರ್ಯನ ಕಳಿಸೇ ಮನೆಗೆ ಬರ್ಬೇಕಲ್ಲ ಅವರು. ಅಂಥ ಪರಿಸ್ಥಿತಿ ಇದ್ದಾಗ ಅವ್ರು ನಮ್ಮನ್ನು ಆ್ಯಕ್ಚುಲಿ ಇವತ್ತು ಈ ಹಂತಕ್ಕೆ ಬರ್ಬೇಕಂತಂದ್ರೆ ನಮ್ಮ ಬಾಲ್ಯದ ಗುರುಗಳೇ ಕಾರಣ ಸರ್. ಅವರು ನೆಗ್ಲಿಜೆನ್ಸಿ ಮಾಡಲಿಲ್ಲ, ಹೋಲ್ ಬಿಡಂಬರೆ ಅವ್ರು ಕಲ್ತ್ರೆ ಕಲಿತಾರ ಬಿಡ್ತಾರ ಅಂತ ಅನ್ಲಿಲ್ಲ ಅವರು. ನಮ್ಮನ್ನು ಅವ್ರು ಕರ್ಕೊಂಬಂದು ಮನೆ ಮನೆಗೆ ಅವರು ಅಡ್ಡಾಡ್ತಿದ್ರು ಸರ್. ಅವರೆಲ್ಲ ಮನೆ ಮನೆಗೆ ಹೋಗಿ ನಾವೆಲ್ಲ ಆ ಕಡೆ ಅವತ್ತೆ ಹಳ್ಳಿಯೊಳಗೆ ಈಗ ಹಿಂದೆ ಹಿತ್ಲ ಅಂತ ಹೇಳಿ ಬರ್ತೇವೆ ಸರ್, ಅಥವಾ ನಾವು ಹೊಳಿ ದಂಡೆ ಅಂತ ಹೇಳಿ ಬರ್ತೀವಿ, ಅಲ್ಲೆಲ್ಲ ಆಟ ಆಡೋಕೆ ಹೋಗಿಬಿಡ್ತಿದ್ವಿ ಸರ್ ನಾವೆಲ್ಲ. ಅವ್ರು ಏನು ಮಾಡ್ತಿದ್ರು ಅಂತಂದ್ರೆ ಕರ್ಕೊಂಬಂದು ನಮ್ಮನ್ನು ಕುಂದಿರಿಸ್ಕೊಂಡು ನಮ್ಮನ್ನ ಅಲ್ಲೇ ತಿದ್ತಾ ತಿದ್ತಾ ತಿತ್ತಾ ಅದು ಮನ ಪರಿವರ್ತನೆ ಆಯ್ತು ಸರ್. ಮುಂದದು ಮೂರು ನಾಲ್ಕನೇ ಕ್ಲಾಸ್ಗೆ ಆದಮೇಲೆ ನಾವು ಅಲ್ಲಿಗೆ ನಮ್ಮಷ್ಟಕ್ಕೆ ನಮಗೊಂದು ಸ್ವಲ್ಪ ತಿಳುವಳಿಕೆ ಬಂತು, ನಾವು ಶಾಲೆ ಕಲಿಬೇಕು ಅಂತೇಳಿ. ಒಂದೆರಡು ಮೂರು ಅಂದ್ರೆ ಸರ್ ಅದು ಒಂಥರ ಈ ಇದ್ರ ಬುದ್ಧಿ, ಹೊಯ್ದಾಟದ ಬುದ್ಧಿ ಅಲ್ಲ ಸರ್ ಅದೆಲ್ಲ.
ಕರೆಕ್ಟ್. ಸ್ಕೂಲ್ ಬಗ್ಗೆ ಮಾತನಾಡಿದ್ವಿ, ಶಾಲೆ ಬಗ್ಗೆ ಮಾತನಾಡಿದ್ವಿ, ಈಗ ಕಾಲೇಜ್ ಬಗ್ಗೆ ತಿಳಿಸಿ, ಹೇಗಿತ್ತು ಅದರ ಬಗ್ಗೆ ಸ್ವಲ್ಪ.
ಕಾಲೇಜು ಸರ್ ಅದು ನಮ್ಮದು ನಮ್ಮೂರಿಂದ ಒಂದು ಆರು ಕಿಲೋಮೀಟ್ರ್ ಸರ್. ಅದು ಕರ್ನಾಟಕದ ಉಕ್ಕಿನ ಮನುಷ್ಯ ಅಂತೇಳಿ ಕರಿತೀವಿ, ಗುದ್ಲಪ್ಪ ಹಳ್ಳಿಕೇರಿ ಅಂತೇಳಿ ತಮಗೆ ಗೊತ್ತಿರ್ಬೇಕು ಸರ್. ಅವರು ಅವರು ಸ್ಥಾಪನೆ ಮಾಡಿರ್ತಕ್ಕಂತಹ ಮತ್ತು ಅವರ ಸಂಸ್ಥೆಯಲ್ಲಿ ನಾನು ಓದಿರ್ತಕ್ಕಂಥ ಸರ್. ನಾನು ಜಿ ವಿ ಹಳ್ಳಿಕೇರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಹೊಸರಿತ್ತಿ ಅಂತೇಳಿ ಹೊಸರಿತ್ತಿ ಅಂತೇಳಿ ಹೇಳಿಬಿಟ್ರೆ ಆ ಊರು ಸ್ವತಂತ್ರ ಹೋರಾಟಗಾರ ಊರು. ಮ ಹುತಾತ್ಮ ಮೈಲಾರ್ ಮಹಾದೇವ, ತಿರುಕಪ್ಪ ಮಡಿವಾಳವರು, ಗುದ್ಲಪ್ಪ ಹಳ್ಳಿಕೇರಿಯವರು ಇಂಥವರು ಇರ್ತಕ್ಕಂಥ ಊರು. ಆ ಒಂದು ಪ್ರದೇಶದೊಳಗೆ ನಾನು ನನ್ನ ಒಂದು ಎರಡು ವರ್ಷದ ಪದವಿ ಪೂರ್ವ ಶಿಕ್ಷಣ ಪೂರೈಸಿದೆ ಸರ್. ಅಲ್ಲಿ ಅಲ್ಲಿ ಪಿ ಯು ಸಿ ಆರ್ಟ್ಸನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೆ. ಎಂಬತ್ತರ ಮೇಲೆ ಪರ್ಸೆಂಟೇಜ್ ಬಂತು. ಅದಾದಮೇಲೆ ಡಿ ಎಡ್ ಮಾಡ್ಬೇಕಂತಕ್ಕಂಥ ಒಂದು ಕನಸಿತ್ತಲ್ಲ, ಆ ಕನಸಿಗೆ ಮತ್ತಷ್ಟು ಒಂದು ಚಿಗುರು ಮೂಡ್ತು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಸರ್, ಶಿಕ್ಷಣದ ಬಗ್ಗೆ ಇಷ್ಟು ಮಾತನಾಡ್ತಿದ್ವಿ.
ಹಾಂ ಸರ್.
ಶಿಕ್ಷಕರಾದ ನೀವು ತಮ್ಮ ಕ್ರೀಡೆನಲ್ಲಿ ಏನಾದರೂ ಆಸಕ್ತಿ ಇತ್ತಾ? ಆ್ಯಂಡ್ ಶಿಕ್ಷಕರಾದ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಕ್ರೀಡೆ ಬಗ್ಗೆ?
ಸರ್ ಹಾಂ, ಕ್ರೀಡೆ ಬಗ್ಗೆ ಅಂದ್ರೆ ಸರ್ ನಾನು ಬೇಸಿಕ್ಲಿ ಖೋಖೋ ಅಂತಕ್ಕಂಥದ್ದು ನನಗೆ ಭಾಳ ಇಷ್ಟದ ಆಟ ಸರ್. ಅದು ಇವತ್ತಿಗೂ ಕೂಡ ಸರ್ ಖೋಖೋ ಎಲ್ಲಾದರೂ ಖೋಖೋ ನಡೀತೀವಿ ಅಂದ್ರೆ ನಾನು ಅಲ್ಲಿ ಹೋಗಿ ನೋಡ್ತೇನೆ ಸರ್.
ಓ
ನಾನು ಅಷ್ಟಿಷ್ಟ. ಉಳಿದಿದ್ದೆಲ್ಲ ಇವು ಕ್ರಿಕೆಟು ಅದು ಇಷ್ಟ ಸರ್, ಆದ್ರೆ ಖೋಖೋ ಅನ್ನೋದು ನನಗೆ ಭಾಳ ತುಂಬ ಕಾಡಿರ್ತಕ್ಕಂಥ ಒಂದು ಆಟ ಸರ್. ಅದು
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತಿ ಜಾಸ್ತಿ ಕ್ರೀಡೆ ಮೈದಾನದ ಆಟ ಆಡೋದು ಕಮ್ಮಿ ಆಗಿಬಿಟ್ಟಿದೆ.
ಭಾಳ ಕಡಿಮೆ ಸರ್.
ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಇದ್ರ?
ಸರ್ ಅದು ಮೈದಾನದ ಆಟ ಅನ್ನೋದಕ್ಕಿಂತ ಜನ್ರೇಷನ್ನು ಗ್ಯಾಪ್ ಆಯಿತೋ ಏನೋ ಗೊತ್ತಿಲ್ಲ ಸರ್.
ಯಾ
ಅದು ಈಗ ನಾವೆಲ್ಲ ನೈಂಟಿ ಮಾಡಲ್ಸ್ ಸರ್. ನಾವೆಲ್ಲ ಎರಡು ಸಾವಿರದ ಈಚೆಗೆ ಬಂದುಬಿಟ್ರೆ ಸೌಲಭ್ಯಗಳು ಜಾಸ್ತಿ ಆದವು ಸರ್. ಮೊದಲೆಲ್ಲ ನಾವು ನೀವು ಚಿಕ್ಕವರಿದ್ದಾಗ ಏನಿತ್ತು ಸರ್ ಅಂತಂದರೆ ಊರಾಗ ಒಂದು ಅಥವಾ ಎರಡು ಟಿ ವಿ ಇರ್ತಿದ್ವು ಸರ್. ಅದನ್ನು ಬಿಟ್ಟರೆ ಕರೆಂಟು ಇರಲಿಲ್ಲ. ನಾವು ಶಾಲೆಗೆ ಬಂದಮೇಲೆ ಸೀದಾ ಗ್ರೌಂಡಿಗೆ ಹೋಗ್ಬೇಕಾಗಿತ್ತು, ಅನಿವಾರ್ಯ ಇತ್ತು ಸರ್ ಅವತ್ತು.
ಕರೆಕ್ಟ್, ನಿಜ
ಹಾಗಾಗಿ ನಾವು ಅಲ್ಲಿ ಆಟದಲ್ಲಿ ತೊಡಗಿಸ್ಕೊಂತಿದ್ವಿ. ಇವತ್ತು ಹಂಗಲ್ಲ ಸರ್, ಮಕ್ಕಳು ಮನೆಗೆ ಬರಬೇಕಂತಂದ್ರೆ ಆಟೋ ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ತೈತಿ, ಕರ್ಕೊಂಬಂದು ಸೀದಾ ಅವ್ರ ಫೋನ್ ಇರ್ತೈತಿ, ಟಿ ವಿ ಇರ್ತೈತಿ. ಸೌಲಭ್ಯಗಳು ಜಾಸ್ತಿ ಆಗಿರೋದ್ರಿಂದ ಮಕ್ಕಳು ಆಟದ ಕಡೆ ಗಮನ ಕೊಡ್ತಾ ಇಲ್ಲ. ಜೊತೆಗೆ ಈ ಅನುಭವಿಸ್ತಾ ಇಲ್ಲ ಸರ್ ಅವರೆಲ್ಲ, ಅನುಭವಿಸಲ್ಲ.
ನಿಜ
ನಾವೆಲ್ಲ ಚಿಕ್ಕವರಿದ್ದಾಗ ಸರ ಬಿದ್ದು ಮೊಣಕೈ ಮೊಣಕಾಲು ನೋವು ಮಾಡಿಕೊಂಡು ಕಟ್ಟಿಸ್ಕೊಂಡಿರ್ತಕ್ಕಂಥ ಉದಾಹರಣೆಗಳದಾವೆ. ಇವತ್ತಿನ ಮಕ್ಕಳಿಗೆ ಅದು ಅಲ್ಲ ಸರ್, ಒಂದು ಸಣ್ಣದೊಂದು ರಕ್ತ ಬಂತಂದ್ರೆ ತಾಯಿ ತಂದೆ ಏನೋ ಆತು ಅನ್ನಂಗೆ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಬೊಬ್ಬೆ ಹೊಡಿತಾರೆ ಸರ್ ಅವರೆಲ್ಲ. ಅದು ಅವ್ರ ಅವ್ರದ್ದು ಆ ಮಕ್ಕಳಿಗೆ ಆ ಬಾಲ್ಯದಲ್ಲಿ ಅದು ಸಿಗುತ್ತಿಲ್ಲ ಸರ್. ಅದು ನನಗೂ ಕೂಡ ನೋವು ಅನಿಸ್ತೈತಿ. ಇವತ್ತು ನಾನು ಕೂಡ ನಮ್ಮ ಶಾಲೆಯೊಳಗೆ ಶಿಕ್ಷಕರ ಕರ್ತವ್ಯ ಮಾಡಕ್ಕಂತಾನಲ್ರಿ, ನಾವು ಸಣ್ಣವರಿದ್ದಾಗ ಇಷ್ಟುದ್ದ ಜಿಗಿದು ಹಾರಿ ಬಿದ್ದರೂ ಮನೆಗೆ ಹೋಗಿದ ತಕ್ಷಣ ಕೊಬ್ಬರಿ ಎಣ್ಣೆ ಅರಿಶಿನ ಹಚ್ಕೊಂಡ್ರೆ ಯಾರೋ ತಾಯಿ ತಂದೆ ಏನಂತಿರಲಿಲ್ಲ. ಇವತ್ತು ನಾವು ಮಗ ಬಿದ್ದೈತಿ ಅಂದ್ರೆ ಮರನೇ ದಿನ ಪಾಲಕರು ಬಂದು ಕೇಳೋಂಥ ಪರಿಸ್ಥಿತಿ ಬಂದಿದೆ ಸರ್. ಭಯದ ವಾತಾವರಣ ಸರ್ ಇವತ್ತೆಲ್ಲ. ಅತಿಯಾದ ಪ್ರೀತಿ,
ನಿಜ, ಅತಿಯಾದ ಕಾಳಜಿ ಕೂಡ, ಕಾಳಜಿ ಇರಬೇಕು.
ಕಾಳಜಿ
ಆದರೆ ಇಂಥ ವಿಷಯಕ್ಕೆ ಅಟ್ಲೀಸ್ಟ್ ನಾವು ಒಂದು ಸ್ವಲ್ಪ ಹಾರ್ಡ್ ಆಗ್ತೇವೆ ಅಂತ ಹೇಳ್ತಾರೆ.
ಇರಬಾರ್ದು. ಹೌದು ಹೌದು,
ನಾವು ಆಟ ಆಡುವಾಗ ಬಿದ್ದರೆ, ನಾವು ಕೂಡ ಆಟ ಆಡ್ತಿದ್ವಿ, ಬೀಳ್ತಿದ್ವಿ, ಹಸಿ ಮಣ್ಣನ್ನು ಕಾಲಿಗೆ ಹಚ್ಚಿಬಿಡ್ತಿದ್ವಿ, ಅದೇ ಒಂಥರದ ಟಿಂಚರ್ ಥರ ಆಗ್ಬಿಡ್ತಿತ್ತು.
ಹಾಂ ಸರ್, ಬಿಡ್ಬೇಕು ಸರ್ ಮಕ್ಕಳು. ಹಾಂ ಸರ್, ಬೇಕು ಸರ್, ಆ ಮಕ್ಕಳಿಗೆ ಆ ವಯಸ್ಸಿಗೆ ಏನು ಬೇಕಲ್ಲ ಸರ್ ಅದನ್ನ ಕೊಡ್ಬೇಕು ನಾವು.
ಬಟ್ ಈಗೆಲ್ಲ ಭಾಳ ವೀಕ್ ಆಗಿಬಿಟ್ಟಿದ್ದೇವೆ. ನಿಜ.
ನಾವು ಅದನ್ನ ಕಸ್ಕೊಂಡವಿ ಅಂತ ಅನ್ನೋದು ಒಂದು ಎಲ್ಲೋ ಒಂದು ಕಡೆ ಕಾಡ್ತದೆ ಸರ್. ಈಗ ನಾವೆಲ್ಲ ನೀವೆಲ್ಲ ಆಟ ಆಡ್ತಿದ್ವಿ, ಇವತ್ತಿನ ಮಕ್ಳು ಆಟ ಆಡಂಗಿಲ್ಲ. ಶಾಲೆ ಬಿಟ್ಟ ತಕ್ಷಣ ಎಲ್ಲರೂ ಗ್ರೌಂಡ್ನಾಗ ಇರ್ತಿದ್ವಿ. ಇವತ್ತು ಯಾವ ಮಕ್ಕಳು ಗ್ರೌಂಡ್ನಾಗ ಇರ್ತಾರೆ ಸರ್? ಟಿ ವಿ, ಲ್ಯಾಪ್ಟಾಪು ಇವೆಲ್ಲ ಏನು ಮಾಧ್ಯಮಗಳು, ಇವೇನು ನಾವು ಇವು ಮಾಧ್ಯಮಗಳಂತ ಏನು ಕರಿತೀವಲ್ಲ ಸರ್, ಇವೆಲ್ಲ ಬಂದಿರೋದ್ರಿಂದ ಒಂದು ಕಡೆ ಅದು ಚಲೋ ಅನಿಸ್ತತಿ, ಮತ್ತೊಂದು ಕಡೆ ನಮ್ಮ ಎಲ್ಲವನ್ನ ಕಸ್ಕೊಂಡತಿ ಅಂಥೇಳಿ ಅನಿಸ್ತೈತಿ ಸರ್ ಆ್ಯಕ್ಚುಲಿ.
ಮಾಧ್ಯಮ ಟೆಕ್ನಾಲಜಿ ಬಗ್ಗೆ ಖಂಡಿತ ಮಾತನಾಡೋಣ. ಈಗ ನೆಕ್ಸ್ಟ್ ನಿಮ್ಮ ಆಸಕ್ತಿ ಈ ಸಾಹಿತ್ಯ, ಇದ್ರ ಪ್ರತಿ ಹೇಗೆ ನೀವು ಬಂದ್ರಿ, ಅದ್ರ ಬಗ್ಗೆ ತಿಳಿಸಿ.
ಹಾಂ ಸರ್, ನಾನು ನನಗೆ ಸ್ವಲ್ಪ ನೆನಪಿದೆ, ನಾನು ಏ ಎಂಟು ಮತ್ತು ಒಂಬತ್ತನೇ ತರಗತಿ ಇದ್ದಾಗ ಕತೆಗಳನ್ನು ಬರಿತಿದ್ದೆ ಸರ್.
ಹಾಂ,
ನಾನು ಎಂಟು ಒಂಬತ್ತನೇ ಕ್ಲಾಸ್ ಇದ್ದಾಗ ಕತೆಗಳನ್ನು ಬರಿತಿದ್ದೆ.
ಎಂಟನೇ ಓಕೆ.
ಅಲ್ಲಿ ವಾತಾವರಣ ಆಗಿರಲಿಲ್ಲ ಸರ್ ಅವಾಗ.
ಹ್ಞೂ
ಸ್ವಲ್ಪ ತುಂಬ ಓದುವುದು, ಸ್ವಲ್ಪ ನಾವು ಮುಂದೆ ಹೋಗಬೇಕು ಅನ್ನೋ ಆಸೆ.
ತಮ್ಮೂರಲ್ಲಿ
ಹಾಂ, ನಮ್ಮೂರಲ್ಲಿ ನಮ್ಮ ಸುತ್ತಮುತ್ತ ಸರ್ಕಲಲ್ಲಿ ಇದ್ದಾಗ ಅದು ಅಲ್ಲೇ ಮೊಟಕಾಯ್ತು. ಅದಾದಮೇಲೆ ಏನಾಯ್ತು ಸರ್, ಅದು ಸುಮಾರು ಒಂದು ಹತ್ತು ವರ್ಷ ಆ ಕಡೆ ನಾನು ಗಮನ ಕೊಡಲೇ ಇಲ್ಲ. ಆದರೆ ನಾನು ಸಾಹಿತ್ಯದ ಬಗ್ಗೆ ಆಸಕ್ತಿ ಇತ್ತು. ನಾನು ವಿಶೇಷವಾಗಿ ಈ ಕವಿಗಳ ಬಗ್ಗೆ, ಅವರ ಕಾವ್ಯದ ಬಗ್ಗೆ, ಕತೆ ಕಾದಂಬರಿ ಬಗ್ಗೆ ಓದ್ತಾ ಇದ್ದೆ. ಫೇಸ್ಬುಕ್ಕಲ್ಲಿ ತುಣುಕುಗಳು ಬಂದಾಗ ನೋಡ್ತಾ ಇದ್ದೆ ಸರ್. ಆದರೆ ನಾನು ಆಕಸ್ಮಿಕವಾಗಿ ಈ ಸಾಹಿತ್ಯ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಅತಿಥಿ ಅಂತ ಹೇಳಿಕ್ಕೆ ಬಯಸ್ತೇನೆ. ಮದುವೆ ಆದಮೇಲೆ ಏನಾಯಿತು, ಹೀಗೆ ಸುಮ್ಮನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸರ್ ನಾನು. ಇಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಏನಾಯಿತು, ಹಿಂಗೆ ಕವಿಗಳು ಕವಿತೆ ಓದುವುದು ಅಥವಾ ಈ ಕಾರ್ಯಕ್ರಮದವನ್ನು ನೋಡಿದಾಗ ನಾನು ಯಾಕೆ ಬರಿಬಾರ್ದು, ನನ್ನಲ್ಲಿ ಇತ್ತಲ್ಲ, ನಾನು ಅದನ್ನು ನನ್ನಷ್ಟಕ್ಕೆ ನಾನು ಅದನ್ನು ಏನು ಮಾಡಿದೆ, ದೂರ ಸರಿಸಿದೆ ಅನ್ನಂಗಾತಲ್ಲ ಅಂತೇಳಿ ಅವತ್ತಿಂದ ನಾನು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಸರ್ ಆಸುಪಾಸು ಅವಾಗ ಬರೆಯೋಕ್ಕೆ ಪ್ರಾರಂಭ ಮಾಡೀನಿ ಸರ್ ನಾನು. ಮೊದಲು ನಾ ಬರಿಬೇಕು ಅಂದಿದ್ದನ್ನು ಕಾವ್ಯ ಸರ್. ನಾನು ಕಾವ್ಯನ ಸ್ವಲ್ಪ ಭಾಳ ಬೇಗ ಇದು ಅನಿಸ್ತೈತಿ, ಕತೆ ಆದರೆ ಸ್ವಲ್ಪ ದೊಡ್ಡದು ಅನಿಸ್ತೈತಿ ಅಂತೇಳಿ ಕವಿತೆಗಳನ್ನು ಬರಿತಾ ಪ್ರಾರಂಭ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಎರಡು ಪುಸ್ತಕ ಪ್ರಕಟ ಆಗಿದೆ ಸರ್. ಇನ್ನೊಂದು ಪ್ರಕಟಣೆ ಹಂತದಲ್ಲಿದೆ ಸರ್ ಈಗ.
ಪುಸ್ತಕ ಅಂತ ಹೇಳಿದ್ರಿ, ಎರಡು ಪುಸ್ತಕ ಆಲ್ರೆಡಿ ರಿಲೀಸ್ ಅಂತ ಹೇಳಿದ್ರಿ, ಇನ್ನೊಂದು ಆನ್ಲೈನ್ ಆನ್ ಪೈಪ್, ಅದ್ರ ಬಗ್ಗೆ ಖಂಡಿತ ಮಾತನಾಡೋಣ.
ಹಾಂ,
ಎರಡು ಪುಸ್ತಕದ ಬಗ್ಗೆ ತಿಳಿಸಿ ಸಂಕ್ಷಿಪ್ತವಾಗಿ, ಫಸ್ಟ್ ಆ್ಯಂಡ್ ಸೆಕೆಂಡ್, ಆಮೇಲೆ ಥರ್ಡ್ನಲ್ಲಿ ಬರೋಣ.
ಹ್ಞೂ,
ಸಮರಿ ಅಂತ ಏನು ಹೇಳ್ತಾರೆ ಪ್ಲೀಸ್.
ಹೌದು ಹೌದು ಸರ್. ಅದು ಒಂದನೇ ಪುಸ್ತಕ ಬೆವರ ಹನಿಗಳು ಅಂತೇಳಿ, ಬೆವರ ಹನಿಗಳು ಅಂತೇಳಿ.
ಏನು ನೈಸ್.
ಈಗ ಅದು ಪ್ರಾರಂಭಿಕ ಹಂತ ಅಷ್ಟು ಎಫೆಕ್ಟಿವ್ ಆಗಿರಲ್ಲ ಸರ್. ಅದು ಸುಮ್ಮನೆ ನಾನು ಕೆಲವೊಂದಿಷ್ಟು ಪರಿಸರದ ಬಗ್ಗೆ ಅಥವಾ ನನ್ನ ನೋವುಗಳ ಬಗ್ಗೆ ಅಥವಾ ಯಾವುದಾದ್ರೂ ಒಂದು ಮಹಾತ್ಮರ ಬಗ್ಗೆ ಕುರಿತು ಕವಿತೆಗಳನ್ನು ಬರೆದಿದ್ದೆ.
ಹ್ಞೂ
ಅದು ಬರಿತಾ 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 ಹೋದಂಗೆ ಸರ್ ಅದು ಒಂದು ಪುಸ್ತಕ ಪ್ರಕಟ ಮಾಡಬೇಕು ಅಂತೇಳಿ ಆಸೆ ಮೂಡ್ತು, ಪ್ರಕಟ ಮಾಡಿದೆ. ಎರಡನೇ ಪುಸ್ತಕ ಸ್ವಲ್ಪ ಇದಕ್ಕಿಂತ ಭಿನ್ನವಾಗಿ ಬಂತು ಸರ್. ಅಲ್ಲಿ ನಾನು ಜಾಸ್ತಿ ಓದ್ಕೊಂಡ್ಬಿಟ್ಟೆ.
ಹ್ಞೂ
ಹಿರಿಕಿರಿ ಕವಿಗಳ ಮತ್ತು ಸಮಕಾಲೀನ ಕವಿಗಳ ಬಹಳಷ್ಟು ಕಾವ್ಯದ ಪುಸ್ತಕಗಳನ್ನು ಓದ್ತಾ ಹೋದೆ.
ಹ್ಞೂ
ಅಲ್ಲಿ ಈ ಒಂದನೇ ಪುಸ್ತಕಕ್ಕಿಂತ ಎರಡನೇ ಪುಸ್ತಕ ಸ್ವಲ್ಪ ಡೆವಲಪ್ಮೆಂಟ್ ಆಯಿತು. ಸ್ವಲ್ಪ ಅಲ್ಲೇ ಬಂಡಾಯ ಬಂತು ಸರ್. ಅಲ್ಲಿ ಬಂಡಾಯ ಮತ್ತು ಇದೇನು ಸಮಾಜದೊಳಗೆ ಆಗ್ತಕ್ಕಂಥ ಒಂದು ಇವತ್ತೇನು ನೋಡಿ ಸರ್, ಈಗ ನಾವು ನೋಡ್ದಂಗೆ ಲಿಂಗ ಸಮಾನತೆ ನೋಡ್ತೀವಿ ಸರ್, ಲಿಂಗ ಅಸಮಾನತೆ ಮತ್ತು ಒಳ್ಳೆ ದಿನ ಬೆಳಗಾದರೆ ಧರ್ಮ, ಜಾತಿ, ದಳ್ಳುರಿತನ, ಆಮೇಲೆ ಈ ಇವು ಪ್ರಚೋದನಕಾರಿಯಾಗಿರ್ತಕ್ಕಂಥ ಭಾಷಣಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಸಂಕಟಗಳಾಗಿರ್ಬೋದು, ಇವೆಲ್ಲವುಗಳನ್ನು ಗಮನಿಸಿದಾಗ ನಾನು ಆ ಒಂದು ಅಲ್ಲಿದ್ಕೊಂಡು ನಾನೇ ಯಾಕೆ ಅದನ್ನು ಪ್ರತಿನಿಧಿಸಬಾರ್ದು ಅಂಥೇಳಿ ನಾನು ಅಕ್ಷರದ ಮೂಲಕ ಪ್ರತಿಭಟಿಸೋಕ್ಕೆ ಪ್ರಾರಂಭ ಮಾಡಿದೆ. ಬರಡಾದ ಬಾನಂಗಳದಲ್ಲಿ ಬಹುತೇಕ ಕವಿತೆಗಳು ಪ್ರತಿನಿಧಿಯಾಗಿ, ನೋವು ಇಲ್ಲದವರ, ದನಿ ಇಲ್ಲದವರ ಪ್ರತಿನಿಧಿಯಾಗಿ ಆ ಕವಿತೆಗಳು ಪ್ರತಿ ಏನು ತನ್ನನ್ನು ನಾವು ವ್ಯಕ್ತಪಡಿಸ್ತೇವೆ ಅಂತ ಹೇಳ್ತೇನೆ ಸರ್ ನಾನು.
ಪುಸ್ತಕ ಅಂತ ಹೇಳಿದ ತಕ್ಷಣ ಬಹಳ ಮುಖ್ಯವಾಗಿ ಓದೋ ಒಂದು ಅಭ್ಯಾಸ ಬಹಳ ಕಮ್ಮಿಯಾಗಿದೆ.
ಹ್ಞೂ ಹೌದು
ಕೈಯಲ್ಲಿ ಪುಸ್ತಕ ಬಿಟ್ಟು ಕೈಯಲ್ಲಿ ಮೊಬೈಲ್ ಬಂದ್ಬಿಟ್ಟಿದೆ. ರೀಡಿಂಗ್, ಓದೋದು ಎಷ್ಟು ಮುಖ್ಯ, ಅದು ಏನೆಲ್ಲ ಒಂದು ಫೀಲಿಂಗ್ ಕೊಡುತ್ತೆ, ಅದು ಬರೀ ಓದೋರಿಗೆ ಮಾತ್ರ ಗೊತ್ತು. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಓದೋದು?
ಸರ್? ಓದು ಬೇಕು. ಬೇಂದ್ರೆಯವರು ಒಂದು ಕಡೆ ಹೇಳ್ತಾರೆ ಸರ್, ಎದ್ಯಾಗ ಹದ ಇದ್ದರೆ ಬಾಯಾಗ ಪದ ಬರ್ತಾವು ಅಂಥೇಳಿ.
ನಿಜ
ಹಾಗಾಗಿ ನಾವು ಓದಬೇಕು ಸರ್. ಓದು ಎರಡು ಹಂತದಲ್ಲಿ ಬೇಕು ಅಂತ ಹೇಳ್ತೇನೆ ನಾನು. ಹೆಂಗಂತಂದ್ರೆ, ಒಂದು ಓದು ನಮ್ಮ ವೈಯಕ್ತಿಕ ಜೀವನ ಬದಲಾವಣೆ, ಹೌದ್ರಿ. ಇನ್ನೊಂದು ನಮ್ಮ ಜೀವನ ಬದಲಾವಣೆ. ಹೆಂಗಂತಂದ್ರೆ, ಈಗ ನಾವು ಓದೋದ್ರಿಂದ ಏನಾದರೂ ಒಂದು ಸರ್ಕಾರಿ ಕೆಲಸವನ್ನು ಮಾಡ್ಬೋದು, ಅದರಿಂದ ನಮ್ಮ ಒಂದು ಕೌಟುಂಬಿಕ ಹಿನ್ನೆಲೆ ಸ್ವಲ್ಪ ಸುಧಾರಣೆ ಆಗ್ತೈತಿ. ಇನ್ನೊಂದು ನಮ್ಮ ವ್ಯಕ್ತಿಗತ ಓದು ಸರ್, ಅದು ಅದು ಸಮಾಜದಲ್ಲಿ ನಮ್ಮನ್ನು ಗೌರವ ತಂದು ಕೊಡ್ತೈತಿ. ಉದಾಹರಣೆಗೆ ದೊಡ್ಡ ದೊಡ್ಡ ಕವಿಗಳಾಗಿರ್ಬೋದು ಅಥವಾ ವಿಜ್ಞಾನಿಗಳಾಗಿರ್ಬೋದು, ಅವರೆಲ್ಲ ಓದಿ ಓದಿನಿಂದನೇ ಎಲ್ಲದನ್ನು ಸಿದ್ಧಿಸ್ಕೊಂಡ್ರು ಸರ್ ಅವರು. ಇವತ್ತು ನಾವು ಕುವೆಂಪು ಅವ್ರನ್ನ ಯಾವಾಗಲೂ ಕುವೆಂಪು ಅವರು ಉಳಿದ್ಬಿಟ್ರು ಸರ್, ಸೂರ್ಯ ಇರೋವರೆಗೂ ಕುವೆಂಪು ಇರ್ತಾರೆ. ಯಾಕಂದ್ರೆ ಅವರು ಒಂದು ಓದಿನಿಂದ ಅದೆಲ್ಲ ಸಾಧ್ಯ ಆಯ್ತು ಅಂತ.
ನಿಜ
ಆದರೆ ಇವತ್ತಿನ ಯುವಕರಲ್ಲಿ ನಾನು ಒಂದು ಹೇಳೋದೇನಂದ್ರೆ ಸರ್, ಓದು ಬೇಕು ಸರ್. ಇವತ್ತು ನಾವೆಲ್ಲ ದಿನಾನು ಏನು ಮಾಡಕ್ಕಂತೀವಿ ಸರ್, ಫೋನ್ನೊಳಗೆ ನಮ್ಮ ಜೀವನನ ಸಮಯವನ್ನು ವ್ಯರ್ಥ ಮಾಡಕ್ಕಂತೀವಿ ಸರ್. ಬರೀ ಪೇ ಫೇಸ್ಬುಕ್ಕು, ವ್ಯಾಟ್ಸಪ್ಪು, ಟ್ವಿಟರ್ ಇದರಲ್ಲಿ ಕಾಲ ಕಳೆಯೋದ್ರಿಂದ ಒಂದು ತಾಸು ಹೆಂಗೆ ಅದನ್ನ ಹಿಡ್ಕಂತೀವಲ್ಲ, ಹಂಗೆ ಪುಸ್ತಕ ಹಿಡ್ಕೊಂಡ್ಬಿಟ್ರೆ ನಮ್ಮಲ್ಲಿ ಭಾಳಷ್ಟು ಬದಲಾವಣೆ ಸರ್, ವ್ಯಕ್ತಿತ್ವ ವಿಕಾಸ ಆಕತಿ ಅಂತ ಹೇಳ್ತೀನಿ ಸರ್ ನಾನು. ಮತ್ತು ಸಂಸ್ಕಾರನ ಇಲ್ಲ ಸರ್ ಇವತ್ತಿನ ಮಕ್ಕಳಿಗೆ. ಯಾರು ಅನ್ಯತಾ ಭಾವಿಸ್ಬಾರ್ದ್ರಿ ಸರ್. ಹಿರಿಯರು ಕಿರಿಯರು ಅಂತಕ್ಕಂಥ ಗೌರವ ಇಲ್ಲ. ಇವತ್ತು ನಾವು ನಾವು ನಿಮ್ಮನ್ನು ಕಂಡ ತಕ್ಷಣ ಏನೋ ಒಂಥರ ಒಂದು ವಿಶೇಷ ಭಾವನೆ ವ್ಯಕ್ತಪಡಿಸ್ತೀವಿ.
ನಿಜ
ಇವತ್ತಿನ ಮಕ್ಕಳಿಗೆ ಅದಿಲ್ಲ. ಅದು ತಂದೆ ತಾಯಿ ಮಾಡಿರ್ತಕ್ಕಂಥ ತಪ್ಪು ಅಥವಾ ಪರಿಸರನೋ ಅಥವಾ ಆ ಮಗು ಬೆಳೆದಿರ್ತಕ್ಕಂಥ ವಾತಾವರಣನೋ ಗೊತ್ತಿಲ್ಲ. ಆ ಸಂಸ್ಕಾರವನ್ನು ಮಕ್ಕಳು ಬಹಳ ಕಡಿಮೆ ಸರ್. ಎಲ್ಲೇ ನಾವು ನೋಡ್ದಂಗೆ ಸರ್, ಯಾವ ಮಕ್ಕಳು ಇವತ್ತು ನಮ್ಮನ್ನು ಪ್ರೀತಿಯಿಂದ ಕಾಣ್ತೇವೆ, ಹಿರಿಯರು ಕಿರಿಯರಿಗಂತ ಗೌರವನ ಇಲ್ಲ ಸರ್ ಇವತ್ತು. ಅಷ್ಟು ವಾತಾವರಣ ಬಿಗಿ ಆಗಿಬಿಟ್ಟೈತೆ ಸರ್ ಅದು. ಅದು ಎಲ್ಲೇ ಒಂದು ಕಡೆ ಪಾಲಕರು ಎಡವುತ್ತಿದ್ದಾರಾ ಅಂಥೇಳಿ ಅಂತ ಅನಿಸ್ತೈತೆ ಸರ್. ಮತ್ತು ಇವು ವಾತಾವರಣ ಕೂಡ ಹಂಗೈತೆ ಸರ್. ಈ ಊರಿಗೆ ಊರು ಅಂತೇಳಿ ಮೊದಲು ನಾವು ನೀವು ಸಣ್ಣರಿದ್ದ ಗೆಳೆತನ ಹೆಂಗಿತ್ತು ಅಂತಂದ್ರೆ, ನಮ್ಮ ಮನ್ಯಾಗ ನೀವು ಉಣ್ಣೋದು, ನಿಮ್ಮ ಮನೆ ನಾವು ಉಣ್ಣೋದು, ಮತ್ತು ಜೊತೆಗೆ ನಾವೆಲ್ಲ ಅಲ್ಲೇ ಇರ್ತಿದ್ವಿ ಸರ್ ನಾವು, ಮತ್ತೊಂದು ಇರಲಿಲ್ಲ.
ಹಾಂ,
ಇವತ್ತೆಲ್ಲ ವ್ಯಸನಗಳು ಭಾಳ ಆಗ್ಬಿಟ್ಟವಲ್ರಿ ಸರ್.
ವ್ಯಸನ.
ಪೆದ್ದ ಎದ್ದ ತಕ್ಷಣ ಮಕ್ಕಳು ಗುಟ್ಕ ಹಾಕೋದು, ಮತ್ತು ಹೊಳ್ಳಿ ಮದ್ಯಪಾನ ಮಾಡ್ತಕ್ಕಂಥದ್ದು, ಆ ಮತ್ತೊಂದು ಮುಗ್ದೊಂದು, ಇವೆಲ್ಲವುಗಳು ಬೆಳೆದ್ಬಿಟ್ಟು ಮಕ್ಕಳು ಹೆಚ್ಚಾಗಿ ಈ ತಂದೆ ತಾಯಿಗಳಿಗಿಂತನೂ ಇದು ಈ ಕಡೆನೇ ಬಂದ್ಬಿಟ್ಟಾರೆ ಸರ್ ಹೊರಗಡೆನ. ಎಲ್ಲಿ ಬರೀ ಹಾಸ್ಟೆಲ್ ಇವತ್ತೆಲ್ಲ ನೋಡ್ತೀರಲ್ರಿ ಸರ್. ಮಗು ಸ್ವಲ್ಪ ಬುದ್ಧಿ ಬಂತಂದ್ರೆ ಹಾಸ್ಟೆಲ್ನಾಗ ಇರ್ತಾನೆ ರೀ, ಅವನಿಗೆ ಮಾನವೀಯ ಸಂಬಂಧಗಳು ತೋಚಂಗೆ ಇಲ್ಲ. ಅವನಿಗೆ ಅಜ್ಜ ಯಾರು, ಅಮ್ಮ ಯಾರು, ದೊಡ್ಡಪ್ಪ ಯಾರು, ಚಿಕ್ಕಮ್ಮ ಯಾರು ಬರಂಗೇ ಇಲ್ಲಲ್ರಿ, ಗೊತ್ತಾಗೋದಲ್ಲ. ನಮ್ಮನ್ನು ನಮ್ಗೆ ಅನ್ಸುತ್ತೆ ನನ್ನ ಮಗ ಅಲ್ಲದಾನ, ನನ್ನ ಮಗ ಬೆಂಗಳೂರಾಗ ಅದಾನ, ಮೈಸೂರಾಗ ಅದಾನ ಅಂತೇಳಿ. ಅವನಿಗೆ ನಮ್ಮ ತಾಯಿ ತಂಗಿ ಯಾರು ಗೊತ್ತಿಲ್ಲ, ಮಕ್ಳು ಯಾರು ಗೊತ್ತಿರಂಗೆ ಹೋಗ್ತಾ ಹೋಗ್ತಾ ಹೋಗಿಬಿಡ್ತಾರೆ. ಇವ್ರು ಉಳ್ಕೊಂಡ್ರೆ ಇಲ್ಲೇ ಉಳ್ಕೊಂಡ್ಬಿಡ್ತಾರೆ ಸರ್. ಹೌದಿಲ್ಲ ಸರ್?
ನಿಜ. ಸ್ನೇಹಿತರೆ, ಇದು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ಅತಿಥಿ ಚಿಕ್ಕೋಡಿ ಪ್ರಾಥಮಿಕ ಶಾಲೆ ಶಿಕ್ಷಕರು ಹಾಗೂ ಸಾಹಿತ್ಯ ಕವಿ ಆದ ಶಿವರಾಜ್ ಅರಳಿಯವರು. ಕಾರ್ಯಕ್ರಮದಲ್ಲಿ ಬಹಳ ಉತ್ತಮವಾಗಿ ತಿಳಿಸಿದ್ರಿ ನೀವು.
ಓದೋದ್ರ ಬಗ್ಗೆ ನಾವು ಮಾತನಾಡ್ತೀವಿ. ತಮ್ಮ ಈಗ ಕರೆಂಟ್ ರೀಡ್ ಅಂತ ಏನು ಹೇಳ್ತಾರೆ ಆ್ಯಂಡ್ ಯಾವೆಲ್ಲ ಪುಸ್ತಕ ನೀವು ಈಗ ಕರೆಂಟ್ಲಿ ಓದ್ತಾ ಇದ್ದೀರಾ ಅದ್ರ ಬಗ್ಗೆ ತಿಳಿಸಿ.
ಸರ್, ನಾನು ಬೇಂದ್ರೆಯವರ ಪುಸ್ತಕಗಳನ್ನು ಓದಿದ್ದೀನಿ ಸರ್. ವಿಶೇಷವಾಗಿ ನಾನು ಕವಿತೆಗಳನ್ನು, ಪದ್ಯಗಳನ್ನು ಓದ್ತೇನೆ ಸರ್. ನಾನು ನಾನು ನನ್ನ ಸಾಹಿತ್ಯದಲ್ಲಿ ವಿಶೇಷವಾಗಿ ಸಾಹಿತ್ಯದ ಪ್ರಕಾರಗಳಲ್ಲಿ ಕಾವ್ಯ ನನ್ನನ್ನು ಕಾಡದಷ್ಟು ಯಾವುದೂ ಕಾಡಿಲ್ಲ.
ಹ್ಞೂ
ಕಾವ್ಯ ನನ್ನ ಮೇಲೆ, ನನಗೆ ಕಾವ್ಯದ ಮೇಲೆ ಬಹಳ ಪ್ರೀತಿ ಸರ್. ನನಗೆ ಕವಿತೆಗಳನ್ನು ಬರೆಯೋದು ಭಾಳ. ಹಾಗಾಗಿ ಆ ಬೇಂದ್ರೆಯವರ ಕವಿತೆಗಳನ್ನು ಓದ್ಕೊಂಡಿದ್ದೀನಿ ಸರ್ ನಾನು. ಮತ್ತು ಕಣವಿಯವರ ಕವಿತೆಗಳನ್ನು, ಕುವೆಂಪು ಅವರ ಕವಿತೆಗಳನ್ನು ಓದಿದ್ದೀನಿ. ಇದನ್ನು ಬಿಟ್ಟರೆ ಸರ್ ಇತಿ ಸಮಕಾಲೀನ ಬಹುತೇಕ ಕವಿಗಳು, ಉದಾಹರಣೆ ನಾವು ಹೇಳ್ತಾ ಅಂದ್ರೆ ಮತ್ತು ಅವರು ಇವರು ಹೆಸರು ಹೇಳಿದರು ಅಂತೇಳಿ ಅನ್ಕೊಂತಾರೆ. ನಾನು ವೀರಣ್ಣ ಮಡಿವಾಳ ಅವ್ರದ್ದು, ಆರಿಫ್ ರಾಜಾ ಅವ್ರದ್ದು, ಮತ್ತು ಹೊಳ್ಳಿ ನಮ್ಮ ಚೆನ್ನಪ್ಪ ಅಂಗಡಿ ಸರ್ ಅವ್ರದ್ದು, ಶಂಕರ್ ಶಿವಮೊಗ್ಗಿ ಅವ್ರದ್ದು, ಅದಾದಮೇಲೆ ನಾವು ನಮ್ಮ ವಿಕಾಸ್ ಹೊಸಮನಿ ಅವ್ರದ್ದು ಒಂದು ಮೊನ್ನೆ ಒಂದು ಪುಸ್ತಕ ಬಂದು ಸರ್, ವೀತರಾಗ ಅಂತೇಳಿ ಅವ್ರದ್ದು, ಮತ್ತು ಭಾಳಷ್ಟು ಕವಿಗಳು ಸರ್. ಹಿಂಗೆ ಹೇಳ್ತಾ ಹೇಳ್ತಾ ಹೋದಾಗ ಪಟ್ಟಿಗಳು ಭಾಳ ಬರ್ತವೆ ಸರ್ ವಿಶೇಷವಾಗಿ.
ಈಗ ಕವಿ ಬಗ್ಗೆ ಮಾತನಾಡೋಣ. ತಾವು ಕೂಡ ಕವಿ, ಇದರಲ್ಲಿ ಆಸಕ್ತಿ ಹೇಗೆ ಬಂತು?
ಅದೇ ಸರ್, ಈಗ ನಾ ಹೇಳಿದ್ನಲ್ಲ ಸರ್, ಈಗ ಕವಿ ಆಗಲಿಕ್ಕೆ ಒಂದು ಹೆಂಗಂದರೆ ಒಂದು ನೋವು ಸರ್, ಸಂಕಟ. ಈಗ ನಾವು ಖುಷಿಯಿಂದ ಕವಿ ಕವಿ ಅಂತಂದ್ರೆ ಅದು ಕಡಿಮೆ ಸರ್ ಅದು.
ಯಾಕೆ ತಿಳಿಸಿ.
ಅಂದರೆ ಈ ಖುಷಿ ಇದ್ದಾಗ ಸರ ಕೆಲವೊಂದಿಷ್ಟು ಸಾಧನೆಗಳಿಗೆ ಹಿನ್ನಡೆ ಆಕತ್ತೆ ಏನೋ ಅಂತ ನನಗೆ ಅನಿಸ್ತದೆ ಸರ್. ಒಂದು ಏನಾದರೂ ಒಂದು ಕೊರತೆ ಇರ್ಬೇಕು ಸರ್ ನಮ್ಮಲ್ಲಿ. ಕೊರತೆ ಇದ್ದಾಗ ತುಡಿತ ಜಾಸ್ತಿ ಆಕತ್ತೆ ಸರ್ ನಮ್ಮಲ್ಲಿ.
ನಿಜ.
ಕೊರತೆ ಇದ್ದಾಗ ತುಡಿತ ಜಾಸ್ತಿ ಆಕತಿ. ಅಥವಾ ನಮ್ಮಲ್ಲೇ ಕೆಲವೊಂದಿಷ್ಟು ಸಮಸ್ಯೆಗಳಿದ್ದಾಗ ಆ ಸಮಸ್ಯೆಗಳು ಬರವಣಿಗೆ ರೂಪದಲ್ಲಿ ಹೊರಗೆ ಬರ್ತವೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ ಸರ್, ನನ್ನಲ್ಲಿರ್ತಕ್ಕಂಥ ನೋವು, ಸಂಕಟ, ಕಸಿವಿಸಿ, ತಳಮಳ, ಅಥವಾ ನನ್ನ ಊರಿನಲ್ಲಿ ಅಥವಾ ನನ್ನ ಸುತ್ತಮುತ್ತಲಿನಲ್ಲಿ ಏನು ಅವರು ನೋವಿಲ್ದರು ನೋವನ್ನು ಪಡ್ತಾರಲ್ಲ ಸರ್, ಅವರಿಗೆ ಕಿವಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕವಿತೆಯನ್ನು ಆಯ್ಕೆ ಮಾಡಿಕೊಂಡು ಅದರ ಮೂಲಕ ನಾನು ಅವರ ಪ್ರತಿನಿಧಿಯಾಗಿ ಬಹುತೇಕ ಕವಿತೆಗಳನ್ನು ಬರೆದಿದ್ದೀನಿ ಸರ್ ನಾನು.
ಹ್ಞೂ
ನೋವು, ಸಂಕಟ, ಹೀಗೆ.
ಎರಡು ಪುಸ್ತಕದ ಬಗ್ಗೆ ತಾವು ಹೇಳಿದ್ರಿ, ಈಗ ಪೈಪ್ಲೈನ್ನಲ್ಲಿರೋ ಪುಸ್ತಕದ ಬಗ್ಗೆನೂ ತಿಳಿಸಿ ಸ್ವಲ್ಪ ಸಮರಿ.
ಅಸ್ ಇದು ಕಣ್ಣಬಾನಲ್ಲಿ ಬೆಂಕಿಯ ಚಿತ್ರ ಅಂಥೇಳಿ ಸಂಪೂರ್ಣವಾಗಿ ಬಂಡಾಯದ ಕವಿತೆಗಳು, ಬಹುತೇಕ ಕವಿತೆಗಳು ನೋವು, ನೋವಿನ ಕವಿತೆಗಳು, ದನಿ ಇಲ್ಲದವರ ದನಿ ಆಗ್ತಕ್ಕಂಥ ಕವಿತೆಗಳು, ಅವರನ್ನು ಪ್ರತಿನಿಧಿಸ್ತಕ್ಕಂಥ ಕವಿತೆಗಳು.
ಹಾಂ,
ಬಹಳಷ್ಟು ಕವಿತೆಗಳು ಓದಿದ ತಕ್ಷಣ ಕಣ್ಣಾಲೆಗಳಲ್ಲಿ ನೀರು ಬರ್ತದೆ ಅಂತೇಳಿ ನಾನು ಅನಿಸ್ತದೆ ಸರ್. ಅದರಲ್ಲಿ ವಿಶೇಷವಾಗಿ ಈ ಪುಸ್ತಕವನ್ನು ನಾನು ಈಗ ಬರುವ ನವೆಂಬರ್ದಲ್ಲಿ ನನ್ನ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಮೈತ್ರೇಣಿ ಗದಿಗೆಪ್ಪವ್ರು, ಇಲ್ಲಿ ಬೆಳಗಾವಿಯವರವರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯರು. ನಾನು ಈಗ ಚಕೋರದ ಜಿಲ್ಲಾ ಸಂಚಾಲಕರಾಗಿರೋದ್ರಿಂದ ನವೆಂಬರ್ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಪುಸ್ತಕ ಪ್ರಕಟ ಮಾಡ್ಬೇಕಂತೇಳಿ ಇಚ್ಛೆ ವ್ಯಕ್ತಪಡಿಸಿದಾಗ ಅವರು ಆಯಿತು ಅಂಥೇಳಿ ಅನುಮತಿಯನ್ನು ಕೊಟ್ಟಿದ್ದಾರೆ ಸರ್. ಅವರು ನನ್ನ ಮಾತೃಸ್ಥಾನದಲ್ಲಿರ್ತಕ್ಕಂಥವ್ರು, ಜೊತೆಗೆ ನನ್ನ ಸಾಹಿತ್ಯದಲ್ಲಿ ನನ್ನನ್ನು ಭಾಳ ಪ್ರೀತಿಯಿಂದ ಗೌರವಿಸಿ, ನನ್ನ ಪ್ರತಿಭೆಯನ್ನು ಗುರುತಿಸಿ, ಅಪ್ಪಿ ಒಪ್ಪಿ ಇವತ್ತು ನನ್ನ ಮುನ್ನಡೆಸ್ತಕ್ಕಂಥವ್ರು. ನನ್ನ ತಾಯಿ ಅಂತ ಹೇಳಿದ್ರೆ ನಾನು ತಪ್ಪಾಗಲಿಕ್ಕೆ ಡಾಕ್ಟರ್ ಮೈತ್ರೇಣಿ ಗದಿಗೆಪ್ಪಗೌಡ್ರು ಅಂತೇಳಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಸ್ತುತ ಸದಸ್ಯರು ಅವರು ಸರ್.
ಉತ್ತಮ ಸರ್. ಕವಿತೆ ಅಂತ ಹೇಳಿದ ತಕ್ಷಣ ಅಫ್ಕೋರ್ಸ್ ನೀವು ಕವಿ, ಆಚೆ ನಮ್ಮ ಕೇಳುಗರಿಗೂ ಒಂದು ಆಸೆ ಇದ್ದೇ ಇರುತ್ತೆ.
ಹ್ಞೂ ಹಾಂ ಸರ್.
ಇಲ್ಲಿ ನಮ್ಮ ಈ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಯಾವುದು ಕವಿತೆ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಾ? ನಮಗೂ ಒಂದು ಕೇಳಬೇಕು ಅನ್ನೋ ಆಸಕ್ತಿ.
ಹಾಂ ಸರ್.
ನಿಮ್ಮ ಕಡೆ ಮೈಕ್ ಇದೆ, ನೀವು ಹೇಳ್ಬೋದು.
ಒಂದು ಒಂದು ಎರಡು ಎರಡು ಮೂರು ಕವಿತೆಗಳನ್ನು ಓದ್ಬಿಡ್ತೀನಿ ಸರ್ ನಾನು.
ಖಂಡಿತ.
ಮೊದಲು ಒಂದು ವಿರಹದ ಕವಿತೆಯನ್ನು ಸರ್, ಪ್ರೇಮದ ವಿರಹದ ಕವಿತೆ ಒಂದು ಮೊನ್ನೆ ಬರ್ತಿದ್ದೆ ಸರ್. ಅದನ್ನು ಆ ಕವಿತೆಯನ್ನು ನಾನು ಓದ್ತೀನಿ ಸರ್. ಈಗ ಸ್ವಲ್ಪ ಇವತ್ತಿನ ಒಂದು ಜನ್ರೇಷನ್ಗೆ ಈ ಪ್ರೇಮದ ಕವಿತೆಗಳು, ವಿರಹದ ಕವಿತೆಗಳು ಗೆದ್ದಷ್ಟು ನಮ್ಮ ಬಂಡಾಯದ ಕವಿತೆಗಳು ಗೆಲ್ಲಲ್ಲ ಸರ್.
ನಿಜ,
ಏನೋ ಬರ್ದಾರ ಮರಯ್ಯ ಅವರು ಅಂತ ಹೇಳಿ ಅಂತಾರೆ ಸರ್. ಆ ಒಂದು ಕವಿತೆಯನ್ನು ಓದ್ತೇನೆ ಸರ್ ನಾನೀಗ. ನನ್ನ ಕಣ್ಣಬಾನಲ್ಲಿ ಬೆಂಕಿಯ ಚಿತ್ರದ ಹೊಸ ಸಂಕಲನದ ಒಂದು ಕವಿತೆ ನೆನಪಿಡು ಗೆಳತಿ ಅಂತ.
ಖಂಡಿತ.
ಕವಿತೆಯ ಶೀರ್ಷಿಕೆ ನೆನಪಿಡು ಗೆಳತಿ. ನನ್ನ ಬದುಕಿನ ಹಾದಿಯಲ್ಲಿ ಅಪರಿಚಿತಳಂತೆ ಬಂದ ನೀನು ಒಂದಷ್ಟು ನೆನಪುಗಳಿಗೆ ಜೀವಂತಿಕೆ ಕೊಟ್ಟು ಹೋದೆ. ನಿನ್ನ ಮುಗುಳ್ನಗೆ, ಕಣ್ಣಲ್ಲಿ ಮೊಳೆತ ಒಲವು, ಶ್ವಾಸದುದ್ದಕ್ಕೂ ಹರಿದ ಕಾಳಜಿ ಎಲ್ಲವೂ ಅನೂಹ್ಯ ನೆನಪುಗಳು. ದಯವಿಟ್ಟು ಕೇಳಿಸಿಕೊ, ನೀನು ನನ್ನ ಆಲೋಚನೆಯ ಬಿಂಬ, ಕಲ್ಪನೆಯಲ್ಲಿನ ಪತಂಗ, ನನ್ನ ಎದೆಯ ಪ್ರತೀ ಮಿಡಿತ, ಎಲ್ಲಕ್ಕೂ ಮಿಗಿಲಾಗಿ ನೀನೇ ಎಲ್ಲವೂ. ನೀನು ದೂರವಿರಬಹುದು, ಕಣ್ಣಳತೆಗೂ ಸಿಗದ ಎಳೆಯಂತೆ, ಆದರೆ ಮನಕ್ಕೆ ತೀರಾ ಹತ್ತಿರ, ಕಣ್ಣ ಕಾಡಿಗೆಯ ಅಂತರದಷ್ಟು. ನೆನಪಿಟ್ಟುಕೋ ಗೆಳತಿ, ನನ್ನದು ಬಾಗಿಲಿಲ್ಲದ ಎದೆ, ಸದಾ ತೆರೆದಿರುತ್ತದೆ ನಿನ್ನ ಆ ಪುಟ್ಟ ಹೂನಗುವಿಗಾಗಿ. ಚೂರು ತಿರುಗಿ ಕ್ಷಣ ಹೊತ್ತು ಪ್ರೇಮದ ಪಿಸುಗಾನ ಮೊಳಗಿಸಿಬಿಡು, ಇಲ್ಲದಿದ್ದರೆ ಬಣ್ಣ ಬಣ್ಣದ ಆಸೆಗಳು ಕನಸುಗಳಾಗಿ ಉಳಿದು ಬಿಡುತ್ತವೆ, ಮತ್ತೆ ನೋವುಂಡ ಕಂಗಳೆದೆಯಲ್ಲಿ ನೆತ್ತರದ ಚಿತ್ರ ಬಿಡಿಸುತ್ತವೆ ಅಂತ. ಇದು ಸ್ವಲ್ಪ ವಿರಹದ ಕವಿತೆ ಸರ್.
ಉತ್ತಮ.
ಇನ್ನೊಂದು ಕವಿತೆ ನೀವು ಅನುಮತಿಸಿದರೆ ಇನ್ನೊಂದು ಕವಿತೆ.
ಖಂಡಿತ ಖಂಡಿತ, ಅದ್ರಾಗೇನಿದೆ,
ಒಂದು ಒಂದು ವಚನ ಬರೆದಿದ್ದೆ ಸರ್ ನಾನು ಅದನ್ನು.
ಖಂಡಿತ ಖಂಡಿತ ತಿಳಿಸಿ.
ಈಗ ಆಧುನಿಕ ವಚನಗಳು ಅಂತ ಏನು ಹೇಳಿ ಕರಿತೇವಲ್ಲ ಸರ್ ಅವನ್ನ, ಆ ವಚನ ಬರೆದಿದ್ದೆ.
ಹ್ಞೂ ಹ್ಞೂ
ಒಂದು ವಚನ ಓದ್ತೇನೆ ಸರ್, ಸ್ವಲ್ಪ ಅದರಲ್ಲಿ ಸ್ವಲ್ಪ ವಿಭಿನ್ನತೆಯನ್ನು ವಚನಗಳು ಅಂತೇಳಿ ಸರ್ ಎರಡು ವಚನಗಳು ಬರೆದಿದ್ದೆ. ಮೊದಲ ವಚನ: ಅಯ್ಯ, ಮೊಸರಲ್ಲಿ ಕಲ್ಲು ಹುಡುಕುವವರಿಗೆ ನಿನ್ನ ನೆರಳಿ ನಿನ್ನ ನೆರಳು ಪ್ರಾಪ್ತಿಸುವುದೇನಯ್ಯ, ಅನ್ಯಾಯದ ಹಾದಿಯಲ್ಲಿ ಹೆಜ್ಜಿಸುವವರಿಗೆ ಹಿತವಚನವು ಸ್ತುತಿಸುವುದೇನಯ್ಯ, ಕಾಂಚಾಣದ ಅಫೀಮು ಕುಡಿದವರಿಗೆ ಜೀವಕಾರುಣ್ಯದ ಗಾಳಿ ಸೋಕುವುದೇನಯ್ಯ, ಕೇಳು ಕಣ್ಣಾಲಿಗಳಲ್ಲಿ ಹನಿಯು ಜಿನುಗುತ್ತಿದೆ, ಇವರು ನಿನ್ನ ಸತ್ಪಾತ್ರಕ್ಕೆ ಸಲ್ಲರೇನಯ್ಯ ಗುರುವೇ, ಸತ್ಪಾತ್ರಕ್ಕೆ ಸಲ್ಲರೇನಯ್ಯ. ಅಯ್ಯ, ಕಾಮುಕರ ಕಪ್ಪು ಮರುಭೂಮಿಯಲ್ಲಿ ಸಮತೆಯ ನಾಡು ಕಟ್ಟಬಹುದೇನಯ್ಯ, ಹಸುಗೂಸುಗಳನ್ನು ಹಸಿರೆಲೆಯ ಪರಿಚಿದಂತೆ ತಿಂದು ತೇಗುವ ಪಾಪಿಗಳು ಇಲ್ಲಿ ಹೊರಯ್ಯ, ಉಸಿರೊಡ್ಡಿದವಳು ಹೆಣ್ಣೆಂಬುದ ಮರೆತು ಶ್ವಾನದಂತೆ ನಿತ್ಯ ಜೊಲ್ಲು ಸುರಿಸುವರಯ್ಯ, ಹೇಳು ಹೇಗೆ ಉಸಿರುವುದು ಈ ನೆಲಗರ್ಭದಲ್ಲಿ, ಇವರಿಗೆ ಸ್ವರ್ಗದ ಬಾಗಿಲು ಸಲ್ಲದೇನಯ್ಯ ಗುರುವೇ, ಇವರಿಗೆ ಸ್ವರ್ಗದ ಬಾಗಿಲು ಸಲ್ಲದೇನಯ್ಯ ಗುರುವೇ. ಈ ಎರಡು ವಚನಗಳು ಸರ್ ಇವು. ಇಲ್ಲೊಂದು ಸಂಭಾಷಣೆಯ ಕವಿತೆ ಐತೆ ಸರ್ ಇದು.
ತಾಯಿಗೆ ಮಗು ಕೇಳ್ತತಿ, ಕನಸಂದ್ರೇನು ತಾ ಅವ್ವ ಅಂತೇಳಿ. ಕವಿತೆಯ ಶೀರ್ಷಿಕೆ ಕನಸೆಂದರೆ ಅಂತ. ಒಲೆಯ ಉಸಿರಿನ ದನಿಯಲ್ಲಿ ಬಿಕ್ಕುವ ಇರುಳ ನುಂಗಿ ಹಸಿದ ಕರುಳಿಗೆ ರೊಟ್ಟಿ ತಟ್ಟುವ ಅವ್ವನ ಕಣ್ಣಲ್ಲಿ ಬೆಳಕಿನ ಕಿಡಿ ಹೊತ್ತಿದೆ. ಕಿಡಿಯ ಕಂಗಳಲ್ಲಿ ಕನಸು ಕಾಣುತ್ತಿದೆ. ಮಾತಿಗೆ ಮೆಲ್ಲುಸಿರ ಬೆಸೆದು ಅವ್ವನನ್ನು ಕೇಳಿದೆ, ಕನಸೆಂದರೆ? ಮುಖ ಮುದ್ದಿಸುವ ಬೆವರ ಹನಿಗಳನ್ನು ದಿಟ್ಟಿಸಿ ಸೆರಗಿನ ಅಂಚಿನಲ್ಲಿ ಬಚ್ಚಿಟ್ಟು ಸಿಟ್ಟಿನ ಕುದುರೆಯೇರಿ ತಡವರಿಸದೇ ಕನವರಿಸಿದಳು. ಬಾಗಿಲಲ್ಲಿ ಬಿದ್ದ ಅನಾಥ ನಕ್ಷತ್ರಗಳನ್ನು ಆರಿಸಿ ಕತ್ತಲನ್ನು ಕತ್ತರಿಸಿ ನುಂಗಿದ ಹಣತೆಯ ನಾಲಿಗೆಯಲ್ಲಿ ಕಾಪಿಟ್ಟು ಜೋಡಿಸುವುದು. ನಡು ನಡುವೆ ನಗು ಕಸಿದ ಅಳುವಿನ ಅಂಗಳದಲ್ಲಿ ಮಳೆಬಿಲ್ಲಿನ ಚಿತ್ತಾರ ಬಿಡಿಸುವುದು. ಕೊನೆಗೆ ಕಣ್ಣಳತೆಯಲ್ಲಿ ಇಂಗಿ ಹೋದ ನೋವಿನ ಎದೆಯಲ್ಲಿ ನಗುವಿನ ಲಾಲಿ ಹಾಡುವುದು ಅಂತ. ತಾಯಿ ಈ ಬಡತನದಲ್ಲಿ ಬಂದಿರತಕ್ಕಂತಹ ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಮಗು ಕನಸು ಅಂದ್ರೆ ಏನು ಅಂತ ಕೇಳ್ತೈತಿ. ಹಾಗಾಗಿ ಅವಳು ರೊಟ್ಟಿ ಮಾಡ್ತಾ ಮಗು ಹೇಳ್ತಾಳೆ, ಕನಸು ಅಂದ್ರೆ ಹಿಂಗಪ್ಪ, ನಾವೆಲ್ಲ ಕತ್ತಲಾಗದವಿ, ಬೆಳಕು ಬಂದು ನಿಲ್ಲಬೇಕು, ಅದ ನಮ್ಮ ಕನಸು.
ಹೌದು.
ನಮ್ಮೇನು ಪ್ರತಿದಿನ ನಮ್ಮ ಕಣ್ಣಲ್ಲಿ ಹನಿಗಳು ಉದುರ್ತವಲ್ಲ, ಆ ಹನಿಗಳಲ್ಲಿ ಪ್ರೀತಿ ಬರಬೇಕು, ಅದು ಕನಸು ಅಂತಕ್ಕಂಥದ್ದು ನನ್ನ ಒಂದು ವಿಚಾರದಲ್ಲಿ. ಭಾವೈಕ್ಯತೆಯ ಒಂದು ಒಂದು ಕವಿತೆ, ಹಿಂದೂ ಮತ್ತು ಮುಸ್ಲಿಂ ಅಂತಕ್ಕಂಥದ್ದೊಂದು ಭಾವೈಕ್ಯತೆ ಬೆಸಬೇಕು ಅಂತೇಳಿ ಕವಿತೆಯ ಶೀರ್ಷಿಕೆ. ಅಂದರೆ ನಾವು ಚಿಕ್ಕವರಿದ್ದಾಗ ಊರಲ್ಲಿ ನಾವು ಅಲ್ಲ ಸಾಬಂದು ಡೋಲಿ ಬರ್ತಿತ್ತು, ರಂಜಾನ್ ಎಲ್ಲ ಆಚರಣೆ ಮಾಡ್ತಿದ್ವಿ ಚಿಕ್ಕವರಿದ್ದಾಗ. ಈಗೆಲ್ಲ ಹೋಗೈತೆ ಸರ್, ಅದೆಲ್ಲ ಮಾಡ್ತಾರಂದ್ರೂ ಕೂಡ ಅಷ್ಟು ಭಾವನೆಗಳು ಉಳಿದಿಲ್ಲ. ಅವಾಗೆಲ್ಲ ಹಂಗಿರಲಿಲ್ಲ ಸರ್ ಅದು.
ಹ್ಞೂ
ಕವಿತೆಯ ಶೀರ್ಷಿಕೆ ಕೇಸರಿ ಮತ್ತು ಹಸಿರು ಅಂತ. ಈಶ್ವರ ಮತ್ತು ಅಲ್ಲ ನನ್ನೂರಿನ ಕಾರುಣ್ಯದ ಕಣ್ಣುಗಳು, ಭಾವೈಕ್ಯತೆಯ ಅನೂಹ್ಯ ಸಲಹೆಗಳು.
ಹ್ಞೂ ಹ್ಞೂ
ಮೊಹರಂನ ಹೆಜ್ಜೆ ಕುಣಿತದಲ್ಲಿ ಈಶ್ವರನ ಮಕ್ಕಳ ಅಲಾವಿ ಪದಗಳು ಸಮರಸದ ಪಿಸುಗಾನದಂತೆ ವಸಂತನನ್ನೂ ತಬ್ಬುತ್ತಿದ್ದವು. ಇತ್ತ ಶ್ರಾವಣದ ಭಕ್ತಿಯ ಭಜನೆಯಲ್ಲಿ ಅಲ್ಲಾನ ಮಕ್ಕಳು ಸಮತೆಯ ತಾಳ ಹಾಕುತ್ತಿದ್ದರು. ಅಮಾವಾಸ್ಯೆಯ ಹುಗ್ಗಿಯಲ್ಲಿ ಅಧರ್ಮದ ವಾಸನೆ ಇರಲಿಲ್ಲ, ಮಾನವ್ಯತೆಯ ಗಮಲಿತ್ತು. ಪವಿತ್ರ ರಂಜಾನ್ ಚೋಂಗ್ಯಾದಲ್ಲಿ ಜಾತಿಯ ಕಹಿ ಇರಲಿಲ್ಲ, ಪ್ರೀತಿಯ ಸವಿಜೇನಿತ್ತು. ಈಶ್ವರನ ರಥದಲ್ಲಿ ಅಲ್ಲಾನ ಡೋಲಿಯಲ್ಲಿ ಪ್ರತಿರೋಧವಿರಲಿಲ್ಲ, ಬೆಳದಿಂಗಳ ಶಾಂತ ಜೀವ ಪ್ರೀತಿ ಎದ್ದು ಕಾಣುತ್ತಿತ್ತು. ನನ್ನೂರಿನ ಕೇಸರಿ ಮತ್ತು ಹಸಿರು ವರ್ಣದ ಬಣ್ಣಗಳಲ್ಲ, ತಳ್ಳಂಕದ ರೇಖಾಚಿತ್ರಗಳಲ್ಲ, ಬದಲಿಗೆ ನಾಳೆಯ ಕಂಗಳಲ್ಲಿ ಬೆಳಕ ಹೊತ್ತಿಸುವ ಈ ನೆಲದ ಜೀವಂತ ನಕ್ಷತ್ರಗಳು. ನಾವೆಲ್ಲ ಬಾಲ್ಯದಾಗ ಇದೇ ಥರ ಇದ್ದು ಸರ್ ಎಲ್ಲ, ತಾವು ಗಮನಿಸಿರ್ಬೋದೆಲ್ಲ. ನಾವೆಲ್ಲ ಚೊಂಗೆ ಇತ್ತಾರೆ ಅವ್ರ ಮನೆಗೆ ಹೋಗಿ ಊಟ ಮಾಡ್ತಿದ್ವಿ, ಅವರೆಲ್ಲ ಬರ್ ನಾ ಹೇಳಿದೆ ಸರ್ ಆಗಲಿ ಜನ್ರೇಷನ್ ಗ್ಯಾಪು, ಜನರಿಗೆ ಭಾಳ ಬುದ್ಧಿ ಬರಬಾರ್ದಂತ, ಬುದ್ಧಿ ಬಂದಂಗೆ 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 ಕೆಟ್ಕೊಂತ ಹೋಗ್ಬಿಡ್ತಾರೆ ಅವರೆಲ್ಲ.
ಕರೆಕ್ಟ್.
ನಾವೇನು ಸಮಾಜಕ್ಕೆ ಸಂದೇಶ ಕೊಡ್ತೇವೆ ಹೇಳ್ರಿ ಸರ್ ನೋಡೋಣಲ್ಲ.
ಈಗ ಟೆಕ್ನಾಲಜಿ ಬಗ್ಗೆ ಮಾತನಾಡೋಣ.
ಹಾಂ ಸರ್,
ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಹಿಂಗಾಗಿದೆ, ನೀವು ಶಿಕ್ಷಕರು ನಾಳೆ ಏನು ಪಾಠ ಇದೆ ಅಂತ ಹೇಳಿದರೆ ಸಾಕು, ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಟೆಕ್ನಾಲಜಿ ಬಳಕೆ ಮಾಡಿ ಅಥವಾ ಇಂಟರ್ನೆಟ್ ಅನ್ನೋದನ್ನು ಯೂಸ್ ಮಾಡಿ ಅವ್ರು ಪ್ರಿಪೇರ್ ಆಗಿ ಬರ್ತಾರೆ. ಅದು ಉತ್ತಮ.
ತಪ್ಪಿಲ್ಲ. ಆದರೆ ಆ ಕಾರಣದಿಂದ ಮರ್ಯಾದೆ ಶಿಕ್ಷಕರ ಮೇಲೆ ಕಮ್ಮಿ ಆಗ್ತಾ ಬರ್ತಾ ಇದೆ. ನಾನು ನೋಡ್ತಾ ಇದ್ದೇನೆ ಬಹಳಷ್ಟು ಕಡೆ. ಟೆಕ್ನಾಲಜಿ ಪಾತ್ರ ತಿಳಿಸಿ ಇತ್ತೀಚಿನ ದಿನಗಳಲ್ಲಿ ಅದು ಒಂದು ನೆಸೆಸರಿ ಈವಿಲ್ ಆಗಿಬಿಟ್ಟಿದೆ ಎಲ್ಲ ಕಡೆ.
ಈಗ ನೀವು ಹೇಳಿದ್ರಿ ಅಲ್ರಿ ಸರ, ಈಗ ಮಕ್ಕಳ ಕೈಯಾಗ ಫೋನ್ ಇರೋದ್ರಿಂದ ಸರ ಅದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಬಿಟ್ರೆ ಪಾಠ ಬಂದ್ಬಿಡ್ತದೆ ರೀ. ಮಗು ಮನ್ಯಾಗ ಪಾಠ ಓದ್ಕೊಂಡು ಶಾಲೆ ಬಂದ್ಬಿಡ್ತದೆ.
ಹೌದು,
ಗೊತ್ತಿಲ್ಲದ ಭಾವನೆಯೊಳಗೆ ಹೊಸದೊಂದು ವಿಚಾರವನ್ನು ಮೂಡ್ಸೋಕೆ ಹೆಂಗೆ ಸಾಧ್ಯ ಅದು ಗೊತ್ತಾಗ್ಬಿಟ್ಟೆ ಸರ್ ಅವ್ರಿಗೀಗ. ನಾ ಏನಾರ ಒಂದು ಕತೆ ಹೇಳಕಂದ್ರೆ ಕೇಳಂಗಿಲ್ಲ ಮಕ್ಕಳವ್ರು. ನೋಡ್ರಿ ಸರ, ನಾವು ನೀವು ಚಿಕ್ಕವರಿದ್ದ ಕಲೆ ಹೊತ್ತಿನಾಗ ಒಂದು ಪುಸ್ತಕ ಒಂದೇ ಇರ್ತಿತ್ತು. ಶಿಕ್ಷಕರು ಏನು ಹೇಳ್ತಾರೆ ಅದ ಕರೆ ನಮ್ಗೆ.
ಖರೆ ನಮಗೆ.
ಹೊಳ್ಳಿ ಅವ್ರು ಬಂದು ಕೊಟ್ಟಿದ ಮ್ಯಾಗ ಹೋಮ್ವರ್ಕ್ ಏನು ಮಾಡ್ತೀವೋ ಅದ ಕರೆ. ಇವತ್ತು ಹಂಗಲ್ಲ, ಇವತ್ತು ನಾಳೆ ಹೇಳ್ತಕ್ಕಂಥ ಪಾಠ ಇವತ್ತು ಮಕ್ಕಳು ಕೇಳಿಬಿಡ್ತಾರ, ಅವರಲ್ಲಿ ಅಸಡ್ಡೆ ಭಾವನೆ ಬಂದ್ಬಿಡ್ತೈತೆ ರೀ ಸರ್. ಅಲ್ಲಿ ನಾವು ಒಂದು ನಲ್ವತ್ತೈದು ನಿಮಿಷ ಬೀಡ್ ತೊಗೊಂಡು ಮಕ್ಳಿಗೆ ಹೇಳ್ಬೇಕಂದ್ರೆ ಆ ಮಕ್ಕಳು ಆಸಕ್ತಿಯಿಂದ ಕೇಳಂಗಿಲ್ಲ. ಹೊಸದೊಂದು ವಿಚಾರಗಳನ್ನು ಏನೋ ಸರ್ ಹೇಳ್ತಾರಂತ ಕೇಳಂಗಿಲ್ಲ, ಅದನ್ನ ಆಲ್ರೆಡಿ ಓದ್ಬಿಟ್ಟೆ ನಾನು, ನಾ ಮಾಡಿಬಿಟ್ಟೆ ನಾನು ಅನ್ನೋದು. ಹಾಗಾಗಿ ಟೆಕ್ನಾಲಜಿ ಸರ್ ಅದು ಈಗ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಮಟ್ಟ ಸರ್ ಅದು ಸ್ವಲ್ಪ ಅದು ಎಲ್ಲೋ ಒಂದು ಕಡೆ ಶಿಕ್ಷಣ ವ್ಯವಸ್ಥೆಯನ್ನು ಅಷ್ಟು ಪರಿಣಾಮಕಾರಿ ಮಾಡುವಲ್ದು ಅಂತ ಅನಿಸುತ್ತೆ. ನಂತರ ಬೇಕು ಸರ್ ಪಿ ಯು ಸಿ, ಈ ಮೆಡಿಕಲ್ಲು, ಇಂಜಿನಿಯರಿಂಗ್ ಎಲ್ಲ ಬೇಕು. ಮತ್ತು ಅವತ್ತು ಅಲ್ಲಿ ಆ ಟೈಮ್ನಾಗ ಅಲ್ಲೇ ಪ್ರೊಫೆಸರ್ಸು ಮತ್ತು ಮಕ್ಕಳು ಕೂಡ ಅಲ್ಲಿ ಬದಲಾವಣೆ ಇರ್ತೈತೆ ಸರ್, ಅದು ಬೇಕು.
ಕರೆಕ್ಟ್.
ಆದರೆ ಈ ಇನಿಷಿಯಲ್ ಸ್ಟೇಜ್ನಾಗ ಅದು ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಅಷ್ಟು ಎಫೆಕ್ಟಿವ್ ಅನಿಸ್ವಲ್ದು ಅಂತ ನನ್ನ ಭಾವನೆ ಸರ್ ಅದು.
ಸ್ನೇಹಿತರೆ, ಇದಾಗಿತ್ತು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ಅತಿಥಿ ಪ್ರಾಥಮಿಕ ಶಾಲೆ ಚಿಕ್ಕೋಡಿಯ ಶಿಕ್ಷಕರು ಶಿವರಾಜ್ ಅರಳಿಯವರು ಹಾಗೂ ಇವರು ಸಾಹಿತಿ ಆ್ಯಂಡ್ ಕವಿ ಕೂಡ. ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ರಿ, ತಮ್ಮ ಬಹುಮೂಲ್ಯ ಸಮಯ ಕೊಟ್ರಿ. ಕಾರ್ಯಕ್ರಮದ ಕೊನೆ ಹಂತಕ್ಕೆ ನಾವು ಬಂದಿದ್ದೇವೆ.
ಸರ್.
ಕೊನೆಯದಾಗಿ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ತಾವು?
ನಾನು ಕೊನೆಯದಾಗಿ ಮೊದಲು ಈ ಕೆಎಲ್ಇ ಸಂಸ್ಥೆಯ ವೇಣುಧ್ವನಿ ಬಾನುಲಿ ಕೇಂದ್ರಕ್ಕೆ ಯಾವಾಗಲೂ ನಾನು ಚಿರಋಣಿ ಸರ್. ಒಂದು ಫೋನ್ ಕರೆಯ ಮೂಲಕ ಸರು ಮತ್ತು ತಾವೆಲ್ಲ ನನಗೆ ಪ್ರೀತಿಯಿಂದ ಒಂದು ಒಳ್ಳೆಯ ಗೌರವವನ್ನು ಕೊಟ್ಟು ನನ್ನಿಂದ ಕೆಲವೊಂದಿಷ್ಟು ವಿಚಾರಗಳನ್ನು ಹೊರಗ ಹೊರ ಜಗತ್ತಿಗೆ ನೀವು ಕೇಳಿಸಿದಿರಿ. ಹಾಗಾಗಿ ನಾನು ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೇನೆ. ಜೊತೆಗೆ ಯುವ ಪೀಳಿಗೆಗೆ ನಾನು ಭಾಳ ಹಂಬಲ್ಲಾಗಿ ಹೇಳ್ತಕ್ಕಂಥದ್ದು ಏನಂದ್ರೆ ಸರ್, ಈಗ ನಾವು ಹೆಚ್ಚು ಓದಬೇಕು, ಸಂಸ್ಕಾರವನ್ನು ಕಲಿಬೇಕು.
ಹ್ಮ್
ಸಂಸ್ಕಾರಯುತ ಮತ್ತು ಮೌಲ್ಯಯುತ ಶಿಕ್ಷಣ ಕಾಣೆಯಾಗ್ತಕ್ಕಂಥ ಇವತ್ತಿನ ದಿನಮಾನದಲ್ಲಿ ನಾವು ಮೌಲ್ಯಯುತ ಶಿಕ್ಷಣದ ಕಡೆ ಗಮನವನ್ನು ಕೊಡಬೇಕು. ಹಿರಿ ಕಿರಿಯರನ್ನು ಗೌರವದಿಂದ ಕಾಣಬೇಕು ಮತ್ತು ಹೆಚ್ಚಿಗೆ ನಾವು ಓದ್ತಾ ಹೋಗಬೇಕು ಅಂತಕ್ಕಂಥದ್ದು, ಮತ್ತು ವ್ಯಸನಿಗಳಾಗಬಾಡ್ರಿ ಅಂತಕ್ಕಂಥದ್ದು ಸರ್. ನಂದು ಭಾಳಷ್ಟು ಭಾಳ ಕೈ ಮುಗಿದು ಕೇಳ್ತಕ್ಕಂಥದ್ದು, ಅಂತರಾಳದ ನೋವು ಏನಂದರೆ ವ್ಯಸನಿಗಳಾಗಬಾಡ್ರಿ ಅಂತಕ್ಕಂಥದ್ದು. ತಾಯಿ ತಂದೆ ನಮ್ಮನ್ನು ಭಾಳ ಕಷ್ಟಪಟ್ಟು ಬೆಳೆಸಿರ್ತಾರೆ ಸರ್. ಅವ್ರ ಕೊನೆಯ ಹಂತದೊಳಗೆ ಅವ್ರ ಕಣ್ಣೀರು ಕಣ್ಣೀರಾಗಿ ಉಳಿಬಾರ್ದು ಸರ್, ಅವರ ಕಣ್ಣಿನಲ್ಲಿ ಸ್ವಲ್ಪ ಬೆಳಕು ಬರಲಿ ಅಂತಕ್ಕಂಥದ್ದು ನನ್ನೊಂದು ಭಾವನೆ ಸರ್.
ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ, ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಹಾಗೂ ನಮಸ್ಕಾರ ಸರ್.
ತಮಗೂ ಕೂಡ ಧನ್ಯವಾದಗಳು ಸರ್.
ಸ್ನೇಹಿತರೆ, ಇದಾಗಿತ್ತು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಹೀಗೆ ಕೇಳ್ತಾ ಇರಿ ವೇಣುಧ್ವನಿ. ಇದು nine point four F M K L E ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಮಸ್ಕಾರ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
K L E Society's Doctor Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ K L E Society's Doctor Prabhakar Kore Super Speciality Hospital and Medical Research Center, Nehru Nagar, Belagavi. Call zero eight three one two four seven three seven seven seven.
K L E ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ, ಧ್ವನಿ ಧ್ವನಿ ಇದು ನಮ್ಮ ಧ್ವನಿ. ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.